ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲೂ ಸಹ ಸಮಸ್ಯೆಗಳ ಸಾಗರವೇ ಉದ್ಭವ ಆಗ್ತಿದೆ. ಕಾಲಿಟ್ಟಲ್ಲೆಲ್ಲ ಸಮಸ್ಯೆಗಳು ಕಂಡು ಬರ್ತಾ ಇದ್ದಾವೆ. ಈ ಸಮಸ್ಯೆಯನ್ನ ಹುಡ್ಕೊಂಡು ಇವತ್ತು ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಬಂದಿರೋದು ಮಲ್ಲೇಶ್ವರಂನ ಸಂಪಿಗೆ ಮುಖ್ಯ ರಸ್ತೆಗೆ. ಇಲ್ಲಿ ಹೆಚ್ಚಾಗಿ ನಮ್ಗೆ ಕಂಡು ಬರೋದು ವ್ಯಾಪಾರಸ್ಥರು. ಬೀದಿ ಬದಿಯ ವ್ಯಾಪಾರಸ್ಥರ ಜೊತೆಗೆ ಪಕ್ಕದಲ್ಲಿರುವಂತಹ ಅಂಗಡಿ ಮಾಲೀಕರಿಗೂ ಸಹ ಸಮಸ್ಯೆಗಳಾಗ್ತಾ ಇದ್ದಾವೆ. ಹಾಗಾದ್ರೆ ಏನ ಸಮಸ್ಯೆ, ಏನ ವಿಚಾರ, ಯಾವ ವಿಚಾರಕ್ಕೆ ಇಲ್ಲಿರುವಂತಹ ಜನರು ಗರಂ ಆಗಿದ್ದಾರೆ ಅಂತ ಕೇಳ್ತಾ ಹೋಗೋಣ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ ಬನ್ನಿ. ನಾವೆಲ್ಲ ಅನ್ಕೊಳ್ತೀವಿ ವ್ಯಾಪಾರಸ್ಥರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ, ಯಾಕಂತಂದ್ರೆ ದಿನ ಬೆಳಗಾದ್ರೆ ಸಾಕು ಅವರ ವ್ಯಾಪಾರ ಶುರುವಾಗುತ್ತೆ, ಅವರ ಕೆಲಸ ದಿನನಿತ್ಯ ಸಾಮಾನ್ಯವಾಗಿರುತ್ತೆ ಅಂತ ಹೇಳಿ. ಆದ್ರೆ ಅವರಿಗೂ ಸಹ ಸಮಸ್ಯೆಗಳು ತಟ್ತಾ ಇದ್ದಾವೆ, ಆದ್ರೆ ಅಧಿಕಾರಿಗಳು ಕೇಳ್ತಾ ಇಲ್ಲ. ಹಾಗಾದ್ರೆ ಇವರಿಗೆ ಸಮಸ್ಯೆ ತಟ್ತಾ ಇರುವಂತದ್ದು ಯಾವ ರೀತಿಯಲ್ಲಿ, ಏನ್ ಪ್ರಾಬ್ಲಮ್ಸ್ ನ ಅವ್ರು ಅನುಭವಿಸ್ತಾ ಇದ್ದಾರೆ ಅಂತ ನಾನು ಇಲ್ಲಿರುವಂತ ಒಂದಷ್ಟು ಜನರನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಗಣೇಶ್ ಅಂತ.
ಓಕೆ, ತಾವು ಎಷ್ಟು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ಕೊಂಡಿದ್ದೀರಾ?
30 ವರ್ಷದ ಇದೆ.
30 ವರ್ಷದಿಂದ ನಿಮ್ ಶಾಪ್ ಇದೆ. ಏನ್ ಸರ್ ತಮ್ಮ ಶಾಪ್ ಇರೋದು?
Raymond showroom.
Okay, ಸದ್ಯಕ್ಕೆ ನಿಮ್ಗೆ ಆಗ್ತಾ ಇರುವಂತ ಪ್ರಾಬ್ಲಮ್ ಏನು?
ಮೇಡಮ್, ಇಲ್ಲಿ ರಸ್ತೆಗಳಲ್ಲಿ ಓಡಾಡ್ಬೇಕಾದ್ರೆ ಅಲ್ಲಿ ಫುಟ್ಪಾತಲ್ಲಿ ಮುಂದೆ ಯಾರನ್ನ ವಯಸ್ಸಾದ್ರೆ ಹತ್ಬೇಕಾದ್ರೆ ಮಾಡ್ಬೇಕಾದ್ರೆ ತೊಂದರೆ ಇದೆ, ಅದು ಸರಿಗೆ ಮಾಡಿಲ್ಲ. ಆಮೇಲೆ ಮೇಲ್ಗಡೆ ಮರಗಳೆಲ್ಲ ಇದೆ, ಅದೆಲ್ಲ ಕಟ್ಟಾಗಿ ಕೆಳಗಡೆ ಬೀಳ್ತಾ ಇದೆ. ನಾನು ಕಂಪ್ಲೇಂಟು ಮಾಡಿದ್ದೀನಿ, ಅದು ಬಂದಿಲ್ಲ. ಆ ಕಡೆ ಒಂದು ಸರಿ ಬಂದಿರೋ, ಸರ್ ಈ ಥರ ಆಗಿದೆ ನೋಡಿ ತೆಗೀರಿ ಅಂದ್ರೆ, ಇಲ್ಲ ಇಲ್ಲ ನಮ್ಮ ಲಿಮಿಟ್ಸ್ ಬರಲ್ಲ, ಅದು ಅಶ್ವಥ್ ನಾರಾಯಣ್ ಲಿಮಿಟ್ಸ್ ಬರುತ್ತೆ, ಇದು ಗುಂಡೂರಾವ್ ಅವ್ರ ಲಿಮಿಟ್ಸ್ ಬರುತ್ತೆ, ಅವ್ರು ಕೇಳಿ ಅಲ್ಲೂ ಕಂಪ್ಲೇಂಟ್ ಮಾಡಿ. ಅಲ್ಲಿ ವಾರ್ಡ್ ಆಫೀಸಲ್ಲೂ ಹೋಗಿ ಹೇಳಿದೆ ನಾನು, ಆಯ್ತು ಸರ್ ಬರ್ತೀವಿ ಅಂತ ಹೇಳಿದ್ರು, ಅದು ಬಂದಿಲ್ಲ. ನೀವೇ ಒಂದ್ಸರಿ ನೋಡಿ ಎಲ್ಲ ಕ್ಯಾಚ್ ಮಾಡಿ ಅದೆಲ್ಲ ಯಾವ ಥರ ಇದೆ ಅಂತ. ಫುಲ್ ಹಾಳಾಗಿ ಯಾರನ್ನ ತಲೆ ಮೇಲೆ ಬಿದ್ದರೆ ಯಾರು ಹೊಣೆ ಹೇಳಿ? ಏನಾದ್ರು ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಇಮಿಡಿಯೇಟ್ ಬಂದು ನೋಟಿಸ್ಗಳು ಕೊಡ್ತಾರೆ. ಒಂದು ದಿನ ಇಲ್ಲ ಅಂದರೆ ಒಂದು ಅದಕ್ಕೆ ಎಷ್ಟು ವರ್ಷ 20% 30% ಬಡ್ಡಿಗಳು ಹಾಕ್ತಾರೆ. ಅಷ್ಟೆಲ್ಲ ತೊಗೊಂಡ್ಮೇಲೆ ಇವರೆಲ್ಲ ನೀಟಾಗಿ ಮಾಡ್ಕೊಡ್ಬೇಕು ತಾನೆ, ಕೆಲಸಗಳು ಮಾಡಬೇಕಲ್ವಾ? ನಾವೆಲ್ಲ ಟ್ಯಾಕ್ಸ್ ಕಟ್ತೀವಿ, ಆ ಟ್ಯಾಕ್ಸ್ ಕಟ್ಟಿ ದುಡ್ಡು ತೊಗೊಂಡು ಇವರು ಫ್ರೀ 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 ಅಂದ್ಕೊಂಡು ಮಾಡ್ಕೊಂಬಿಟ್ಟು ಒಂದು ಇವಾಗ 3 ರೂಪಾಯಿ ಇತ್ತು ಕರೆಂಟ್ ಬಿಲ್ ಯೂನಿಟ್ಗೆ, 7 ರೂಪಾಯಿ ಮಾಡಿದ್ದಾರೆ
ಸರಿ ಸರ್, ಈಗ ಈ ಸಮಸ್ಯೆನ ಎಷ್ಟು ವರ್ಷದಿಂದ ತಾವು ಅನುಭವಿಸ್ತಾ ಇದ್ದೀರಾ?
ಮೇಡಮ್. ಈಗ ಒಂದು 2 ವರ್ಷದಿಂದನೇ ಇದು ಜಾಸ್ತಿ ಆಗಿರೋದು, 2 ವರ್ಷದಿಂದ ಜಾಸ್ತಿ ಆಗಿರೋದು.
2 ವರ್ಷದಿಂದ ಜಾಸ್ತಿ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದೀರಾ?
ಹೇಳಿದ್ದೀನ, ನಾನೇ ಹೋಗಿ ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಏನ್ ಹೇಳಿದ್ರು ಸರ್ ಅವರು?
ಆಯ್ತು ಸರ್ ಬರ್ತೀವಿ ಹೋಗಿ ಸರ್ ಅಂದ್ಬಿಟ್ಟು ಬರ್ಸ್ಕೊಟ್ಬಿಟ್ಟು ಹೋಗಿ ಸರ್ ಅಂದ್ಬಿಟ್ಟು ಹೆಸರು ಫೋನ್ ನಂಬರ್ ಎಲ್ಲ ತೊಗೊಂಡ್ರು, ಎಲ್ಲ ನಾನೇ ಬರೆದೆ ಕಂಪ್ಲೇಂಟ್, ಏನು ಕಂಪ್ಲೇಂಟ್ ಅದು ಬರೆದೆ. ಅದೆಲ್ಲ 10th class sir, ಬಂದು ನೋಡಿ, ನಾವು ಹೇಳೋದಲ್ಲ, ನೀವು ನೋಡಿ, ಯಾರನ್ನ ಪ್ರಾಣ ಹೋಗೋಕೆ ಮುಂಚೆ ಬಂದು ಕೆಲಸ ಮಾಡಿ. ಆಮೇಲೆ ಎಲ್ಲ ಅಧಿಕಾರಿಗಳು ಎಲ್ಲರೂ ಓಡ್ ಬರೋದು ದೊಡ್ಡದಲ್ಲ, ರಾಜಕೀಯದೆಲ್ಲ ಬಂದು ನಿಂತ್ಕೊಳ್ಳೋದಲ್ಲ, ಆಗ ಅನಾಹುತ ಆಗಕ್ಕೆ ಮುಂಚೆ ಬಂದು ನೋಡಿ. ಆ್ಯಕ್ಚುಲಿ ನಿಮ್ಮ ಕೆಲಸ ನೀವು ಮಾಡಬೇಕಾದ್ರೆ ನಾವು ಮಾಡ್ತಾ ಇದೀವಿ, ನಾವು ಹೇಳ್ತಾ ಇದ್ದೀವಿ, ದಯವಿಟ್ಟು ಒಂದು ಪ್ರಾಣ ಹೋಗೋದನ್ನ ಉಳಿಸಿದ ಅಂತ ಹೇಳಿದ್ದೀವಿ.
ಸರ್, ಈಗ ಇದೆಲ್ಲವನ್ನು ನೋಡ್ದ ಆದ್ಮೇಲೂ ಸಹ ತಮಗನ್ಸುತ್ತಾ ಅಧಿಕಾರಿಗಳು ಜನನಾಯಕರು ಅನ್ಸ್ಕೊಂಡಿರುವಂತವ್ರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ?
ಎಲ್ಲಿದ್ದಾರೆ ಮೇಡಮ್ ಜನನಾಯಕರು? ಜನನಾಯಕರುಗಳೇ ಇಲ್ವಲ್ಲ, ಹೆಸ್ರಿಗಿದ್ದಾರೆ ಅಷ್ಟೇ.
ಯಾರೂ ಇಲ್ಲ, ಎಲ್ಲ ಹೆಸ್ರಿಗೆ ಇರೋದವರು.
ಸರ್, ಈಗ ತಾವ್ ಹೇಳಿದ್ರಿ ಸಮಸ್ಯೆಗಳಾದ್ಮೇಲೆ ಅಧಿಕಾರಿಗಳು ಬರ್ತಾರೆ ಅಂತ ಹೇಳಿ, ಆದ್ರೆ ನೀವ್ ಇನ್ನೊಂದ್ ಮಾತನ್ನ ಹೇಳಿದ್ರಿ, ಆ ಕಡೆದು ಬೇರೆಯವ್ರು ಹೇಳ್ತಾರೆ, ಈ ಕಡೆ ನಮ್ದು ಅಂತ ಹೇಳಿ.
ಇವಾಗ ಹಂಗೆ ಮಾಡ್ತಾರೆ ಎಲ್ಲರೂ.
ನೀವು ಓಟ್ ಹಾಕಕ್ ಹೋದಾಗ ಏನಾದ್ರು ಅಧಿಕಾರಿಗಳು ಹೇಳ್ತಾರ ನೀವು ನಮಗ್ ಬರಲ್ಲ ಅಂತ ಹೇಳಿ?
ಹೌದು ಮೇಡಮ್, ಅವ್ರು ಯಾವ ಊರಿಂದ ಬಂದಿರ್ತಾರೋ ಪಾಪ ಅವ್ರಿಗೇನು ಗೊತ್ತಿರುತ್ತೆ ಮೇಡಮ್, ಅವ್ರು ಏನು ಅನ್ನಲ್ಲ. ನಿಮ್ಮ ಲಿಸ್ಟಲ್ಲಿ ಎಷ್ಟಿದೆ ಕೇಳ್ತಾರೆ, ಹೋಗಿ ಸರ್ ಅಂತ ಬರ್ದು ಕೊಡ್ತಾರೆ, ಟಿಕ್ ಮಾಡಿ ಕಳಿಸ್ತಾರೆ, ನಾವು ಓಟ್ ಹಾಕೊಂಡು ಬರ್ತೀವಿ.
ಓಕೆ, ಅಧಿಕಾರಿಗಳು ನಿಮ್ಮ ಹತ್ರ ಕೇಳಕ್ ಬರೋದೇ ಇಲ್ವಾ ಓಟ್ ಕೇಳಕ್ಕೆ?
ಯಾರು ಬಂದಿಲ್ಲ ಮೇಡಮ್. ಅಧಿಕಾರಿಗಳು ಬಂದಾಗ ಸುಮ್ಮನೆ ವಿಶ್ ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಸಮಸ್ಯೆ ಕೇಳಕ್ಕೆ ಯಾರು ಬರಲ್ಲ.
ಓಕೆ
ಸಮಸ್ಯೆ ನಾವು ಹೋಗಿ ಹೇಳಿದ್ರು, ಖುದ್ದಾಗಿ ಹೇಳಿದ್ರು ಬರಲ್ಲ.
ಸರ್, ಈಗ
ಗೆಲ್ಲುವಾಗ ಮಾತ್ರ ಎಲ್ಲ ಓಟಿಗೆ ಬಂದಾಗ ಕೈ ಮುಕ್ಕೊಂಡು ಬೇಡ್ತಾರೆ. ಅದೇ ಗೆದ್ದ ಮೇಲೆ ನಾವು ಹೋಗಿ ಬೇಡಿದ್ರು ಬಂದು ಕೆಲಸ ಮಾಡಲ್ಲ ಅವ್ರು. ನಾವು ಮನೆ ಕೆಲಸ ಮಾಡ್ಕೊಡಿ ಅಂತ ಕೇಳಲ್ಲ, ಪಬ್ಲಿಕ್ಗೆ ತೊಂದರೆ ಆಗೋದನ್ನ ಮಾಡಿ ಸರ್ ಅಂತ ಹೋಗಿ ಕೇಳ್ತೀವಿ.
ಸರಿ, ತಾವ್ ಹೇಳಿದ್ರಿ ಪಬ್ಲಿಕ್ ಗೆ ಅನುಕೂಲ ಆಗೋ ರೀತಿಲಿ ಮಾಡಿ ಅಂತ ಹೇಳಿ. ಪಬ್ಲಿಕ್ಗೋಸ್ಕರ ಅಂತಾನೆ ಒಂದಷ್ಟು ಯೋಜನೆಗಳನ್ನ ತಗೊಂಬಂದ್ರು, ಫ್ರೀ ಬಸ್ ಕೊಟ್ಟಿದ್ದಾರೆ, 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ. ಇದು ಸಾರ್ವಜನಿಕರಿಗೋಸ್ಕರನೇ ಮಾಡಿರೋದಲ್ವಾ?
ಮೇಡಮ್, ಯಾರ ಮನೆ ದುಡ್ಡು ಮೇಡಮ್ ಅದು? ಈಗ ನಾನು ಟ್ಯಾಕ್ಸ್ ಪೇಯರೇ, ನನ್ನ ದುಡ್ಡು ತೊಗೊಂಡೋಗ್ಬಿಟ್ಟು ಇನ್ನೊಬ್ರು ಕೊಟ್ಟರೆ ಏನು ಬಂತು? ನಮ್ಮ ದುಡ್ಡನ್ನ ಮಾಡಿ ಕಾಲೇಜು ಸ್ಕೂಲು ವಯಸ್ಸಾದ 60 ವರ್ಷ ಮಕ್ಕಳು, ಇದು 60 ವರ್ಷ ಏಜ್ ಆಗಿರ್ತಲ್ಲ ಅಂಥವ್ರಿಗೆ ಫ್ರೀ ಕೊಡಿ.
ಹಾಸ್ಪಿಟ್ಲ್ ಇದನ್ನ ಮಾಡಿ.
ಆಮೇಲೆ ಏನಾದರೂ ಒಂದು ಮೆಡಿಕಲ್ದು ಮಾಡಲಿ, ಅದು ಜನ ಎಲ್ಲರೂ ಒಪ್ತಾರೆ. ಇದು ಯಾರಿಗೆ ಬೇಕಾಯ್ತು ಮೇಡಮ್? ದಿನ ಬೆಳಗ್ಗೆ ಕಚ್ಚಾಡ್ಕೊಂಡು ಸಾಯ್ತಾರೆ. ನಾನು ಎಷ್ಟು ವೈರಲ್ ಆಗಿರೋ ನೋಡ್ತೀನಿ ಗೊತ್ತಾ ಮೊಬೈಲಲ್ಲಿ. ಜುಟ್ಟುಗಳು ಹಿಡ್ಕೊಂತಾರೆ ಹೆಂಗಸರು ಹೆಂಗಸರುಗಳು. ಆ ಅಮ್ಮನಿಗೊಬ್ರಿಗೆ ಕೈಯೇ ಕಟ್ಟಾಗೋಯ್ತು, ಆ ಬಸ್ಸಲ್ಲಿ ಹೋಗ್ಬೇಕಾ ಹೊಡೆದಿರೋದು. ಇನ್ನೊಂದು ಅಮ್ಮನ ತಲೆನೇ ಹೋಗ್ಬಿಟ್ಟಿದೆ ಇಲ್ಲಿ ಕೊಳ್ಳೇಗಾಲದ ಹತ್ರ.
ಓಕೆ
ಇವಾಗ ನಾವೇ ಊರಿಗೆ ನಾವು ಹೋಗ್ಬೇಕಂದ್ರೆ ನಮ್ಗೊಂದು ಸೀಟೇ ಕೊಡಲ್ಲ ಅವರು. ಜೆಂಟ್ಸ್ ಸೀಟ್ ಇದ್ರೂ ಕೊಡಲ್ಲ ಅವರು. ಅಟ್ಲೀಸ್ಟ್ ಅವ್ರಿಗೆ ಈ ಹ್ಯಾಂಡಿಕ್ರಾಫ್ಟ್ ಹಾಕಿರ್ತಾರೆ, ಹ್ಯಾಂಡಿಕ್ರಾಫ್ಟ್ ಹಾಕಿದ್ರೆ ಅಲ್ಲೂ ಬಿಡಲ್ಲ ಪಾಪ, ಅವ್ರು ಕುತ್ಕೊಳ್ಳೋಕೆ ಬಿಡಲ್ಲ.
ಫ್ರೀಯಾಗಿ ಹೋಗ್ತೇವೆ ಅವ್ರಿಗೂ ಸಹ.
ಇವು ಹೆಂಗಸುಗಳ್ದೇ ದರ್ಬಾರಲ್ಲಿ.
ದುಡ್ಡು ಕೊಟ್ಟಿರೋರ್ಗೆ ಸೀಟ್ ಇಲ್ಲ, ದುಡ್ಡು ಕೊಡದೇ ಇರೋರ್ಗೆ ಸೀಟ್.
ನಾವು ಕಾಸು ಕೊಟ್ಟು ಹೋಯ್ತೀವಿ, ಅವರು ಫ್ರೀಯಾಗಿ ಮಾಡಿರೋರನ್ನ ಇವ್ರು ಅದನ್ನು ಬಿಡಲ್ಲ.
ಸರ್, ಈಗ
ಅವ್ರದ್ದು ಹೆಂಗ ಹೋಗಲಿ, ಹಾಳಾಗೋಗಲಿ, ಅವ್ರದ್ದು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಫ್ರೀ ಕೊಟ್ಟವ್ರು ಮಾಡ್ತಾರೆ. ಇವ್ರು ಯಾರಿಗೆ ಬೇಕಾಯ್ತು ಮೇಡಮ್ ಇದೆಲ್ಲ ಫ್ರೀ? ಇವ್ರ ಅಧಿಕಾರ ಪಡೆಯೋದಕ್ಕೆ ಈ ಥರ ಸ್ಕೀಮ್ಗಳು ಕೊಟ್ಬಿಟ್ಟು ಜನಗಳಿಗೆ ಬೇರೆ ಜನಗಳು ತೊಂದರೆ ಕೊಡ್ತಾರೆ.
ಓಕೆ ಸರ್, ಈಗ ತಾವೊಬ್ಬ ಯುವಕರಾಗಿ ಇವತ್ತಿನ ದಿನ ರಾಜಕೀಯ ಅನ್ನುವಂಥದ್ದು ಏನಾಗಿದೆ, ಜನರ ಗಮನವನ್ನ ಸೆಳಿತಾ ಇದೆ ಹೊರತು ಕೆಲಸಗಳು ಮಾಡ್ತಾ ಇದಾರೆ ಅಂತ ಅನ್ಸುತ್ತಾ?
ಕೆಲಸ ಏನಂತ ಅನ್ಸಲ್ಲ ಮ್ಯಾಮ್. ಯಾಕಂದರೆ ಲೈಕ್ ನೋಡಿ, ಮುಂಚೆ ಏನೋ ಇತ್ತು ಏನೋ, ಬಟ್ ಈ ನಡುವೆ ಆ ಥರ ಎಂಥ ಕೆಲಸ ಏನು ನಡೀತಾಯಿಲ್ಲ.
ಓಕೆ
ಅವ್ರು ಬರೀ ಟಿವಿಯಲ್ಲಿ ಇದರಲ್ಲಿ ಪೋಸ್ಟ್ ಮಾಡ್ತಾರೆ, ಬಟ್ ನಮಗೇನು ಸಿಗ್ತಾಯಿಲ್ಲ ಅದರಿಂದ.
ಓಕೆ ಸರ್, ಸದ್ಯಕ್ಕೆ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ?
ಅದೇ ಸೇಮ್ ಮ್ಯಾಮ್, ಇದೇ ನಮ್ಮ ಏರಿಯಾನೇ ಇದು, ಮಲ್ಲೇಶ್ವರಮಲ್ಲೇ ಹುಟ್ಟು ಬೆಳೆದಿರೋದು. ಬಟ್ ಅದೇ ಈ ಫುಟ್ಪಾತ್ ಸಮಸ್ಯೆ ಎಲ್ಲ ಸುಮಾರಿದೆ. ಮತ್ತು ಇದು ನೋಡಿ, ಈ ಥರ ಎಲ್ಲ ಅಂಗಡಿ ಅಲ್ಲಿ ಫುಟ್ಪಾತ್ ಮೇಲೆ ಹಾಕೊಂಡ್ರೆ ನಮ್ಮ ಅಂಗಡಿಯವ್ರು ನಾವೇನು ಮಾಡೋಣ? ಅಲ್ಲಿ ಜನ ಓಡಾಡೋಕ್ಕೂ ನಮಗೆ ಜಾಗ ಕೊಡಲ್ಲ ಅವರು. ಸ್ವಲ್ಪ ಜಾಗ ಬಿಟ್ಕೊಡಿ ಅಂತ ನಾವು ಬಿಟ್ಕೊಡ್ತೀವಿ ಅವ್ರಿಗೆ, ಬಟ್ ಅವ್ರು ನಮ್ಗೆ ಬಿಟ್ಕೊಡಲ್ಲ.
ಅವ್ರದ್ದೇ ಜಾಗ ಅಂತ ಅಂದ್ಬಿಟ್ಟು ಬಂದು ಕೂತ್ಕೊಂಡ್ಬಿಡ್ತಾರೆ. ಆ ಥರ ಎಲ್ಲ ತೊಂದರೆ ಆಗ್ತೈತೆ ನಮ್ಗೆ.
ಅಂದ್ರೆ ಈಗ ಜನರ ಮನ್ಸಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಒಂದು ದೊಡ್ಡ ಶಾಪ್ ಇದೆ ಅಂತಂದ್ರೆ ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇಲ್ಲ ಅಂತ ಹೇಳಿ. ನಿಜಾನ ಅದು? ನಿಮ್ಗೇನು ಪ್ರಾಬ್ಲಮ್ಸ್ ಇರೋದಿಲ್ವಾ?
ಇಲ್ಲ, ಎಲ್ಲರಿಗೂ ಪ್ರಾಬ್ಲಮ್ಸ್ ಇರುತ್ತೆ ಮ್ಯಾಮ್, ಇಲ್ಲ ಅಂತಾರಲ್ಲ, ಅವ್ರಿಗೂ ಇರುತ್ತೆ ನಮಗೂ ಇರುತ್ತೆ. ನಾವು ಏನೋ ಅವ್ರದ್ದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಬಟ್ ಅವ್ರು ನಮ್ಗೆ ಅಡ್ಜಸ್ಟ್ ಆಗಿ ಬರಲ್ಲ, ಆ ಥರ ಆಗ್ತೈತೆ.
ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ಬೇಕಿತ್ತು ಜನರಿಗೋಸ್ಕರ ಅಂತ ತಾವ್ ಹೇಳ್ತೀರಿ?
ಬಂದು ನೋಡ್ಬೇಕು ಮ್ಯಾಮ್, ನಮ್ಗೆ ತೊಂದ್ರೆನೂ ಬಂದು ಕೇಳ್ಬೇಕು ಅವರು, ನಮ್ದು ಏನಾಗ್ತೈತೆ. ಬರೀ ಅವ್ರದ್ದು ಅವ್ರದ್ದೇ ನೋಡ್ಕೊಂಡು ಬರೀ ಓಟ್ ಟೈಮಿಗೆ ಮಾತ್ರ ಬರ್ತಾರೆ, ಬಟ್ ಈ ಥರ ಸಮಸ್ಯೆ ಆಗುವಾಗ ಯಾರು ಬರಲ್ಲ.
ನಾವು ಹೇಳಿದ್ರು ಅದಕ್ಕೆ ರೆಸ್ಪಾನ್ಸ್ ಮಾಡೋದು.
ಓಕೆ, ಇನ್ನೊಂದಷ್ಟು ಜನರಿದ್ದಾರೆ, ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಸರ್, ಈಗ ಸದ್ಯಕ್ಕೆ ಈ ಏರಿಯಾದಲ್ಲಿ ಸಮಸ್ಯೆಗಳು ಸಾಕಾಗುವಷ್ಟಿದಾವೆ. ಇದು ಒಂದು ರೀತಿಲಿ ವ್ಯಾಪಾರಕ್ಕೆ ತುಂಬಾ ಫೇಮಸ್ ಆಗಿರುವಂತ ಸ್ಥಳ ಇದು. ಸೊ ಹಾಗಾಗಿರೋದ್ರಿಂದಾಗಿ ನಿಮ್ಮ ಶಾಪ್ಗಳಿಗೆ ಈ ವ್ಯಾಪಾರದಿಂದ ಸಮಸ್ಯೆ ತಡ್ತಾ ಇದೆಯಾ?
ಖಂಡಿತ ಬರುತ್ತೆ ಮೇಡಮ್. ಫಸ್ಟ್ ಮೊದಲನೇದು ಪಾರ್ಕಿಂಗ್ ಇಲ್ಲ. ಪಾರ್ಕಿಂಗ್ ಮಾರ್ಕೆಟಲ್ಲಿ ಅಲ್ಲಿ ಮಾಡ್ತೀನಿ ಅಂತೇಳಿ ಒಂದು 5 ವರ್ಷದಿಂದ ಮಾಡ್ತಾ ಇದ್ದಾರೆ. ಒಂದು ಗೌರ್ಮೆಂಟ್ ಕೆಲಸನ ಅವರೇ 5 ವರ್ಷ ಮಾಡ್ಬಿಟ್ರೆ ಇನ್ನು ಪಬ್ಲಿಕ್ಕಿಗೆ ಇನ್ನು ಹೆಂಗೆ ಪ್ರಾಬ್ಲಮ್ ನೋಡಿ. ಒಂದು ನೆಕ್ಸ್ಟು ಫುಟ್ಪಾತ್ ನೋಡಿ, ಯಾವ ಫುಟ್ಪಾತು ಸರಿ ಇಲ್ಲ. ವಯಸ್ಸಾದವರು ಎಡು ಬೀಳಿದ್ರು ಅವ್ರೇನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದೇ ನೀವು ಒಂದು ಮನೆ ಕಟ್ತೀನಿ ಅಂದ್ಬಿಟ್ಟು ಒಂದು ಆಟೋ ಮಣ್ಣು ಅಥವಾ ಸಿಮೆಂಟ್ ಹಾಕಿ ಇಮಿಡಿಯೇಟಾಗಿ ಬರ್ತಾರೆ ಕಾರ್ಪೊರೇಷನ್ ಅವರು. ನೋಡಿ, ಅಲ್ಲಿ ಒಂದು ಫುಟ್ಪಾತು 10 ಅಡಿ ಹಳ್ಳ ಇದೆ, ಯಾರೂ 1.5 ವರ್ಷದಿಂದ ಇದೆ, ಯಾರು ಏನು ಕಂಪ್ಲೇಂಟ್ ಕೊಟ್ಟರು ತಲೆನೇ ಕೆಡ್ಸ್ಕೊಳ್ಳಲ್ಲ. ಇವಾಗ ನೋಡಿ, ಅದಕ್ಕೇನು ಒಂದು ನೆಕ್ಸ್ಟ್ ನೋಡಿ, ಇವ್ರ ಬೆನಿಫಿಟ್ಗೋಸ್ಕರ ಫುಟ್ಪಾತ್ ಹೈಟ್ ಮಾಡಿಬಿಟ್ಟು ಎಲ್ಲ ಅಂಗಡಿಗಳನ್ನು ಒಂದೊಂದು ಅಡಿ ಎರಡೆರಡು ಅಡಿ ಡೌನ್ ಮಾಡಿದ್ದಾರೆ.
ಅದಕ್ಕೆಲ್ಲ ಇದು ಹಾಕಿದ್ದು, ಪ್ಲೈವುಡ್ ಹಾಕಿದ್ದು ಬಿದ್ದೋಗ್ತಾರೆ.
ಯಾವ ಅಂಗಡಿಗೂ ಏನು, ಎಲ್ಲ ಅಂಗಡಿಗೂ ಪ್ರಾಬ್ಲಮ್ ಆಗಿದೆ. ನೆಕ್ಸ್ಟ್ ನೋಡಿ, ಇದು ಯಾವುದು ಫಿನಿಶಿಂಗ್ ಮಾಡಲಿಲ್ಲ ಅವರು. 5 ಅಡಿ ಹಳ್ಳ ಇದೆ ಇಲ್ಲಿ, ಫಿನಿಶಿಂಗ್ ಮಾಡಲಿಲ್ಲ. ಅಶ್ವತ್ಥನಾರಾಯಣ ಅವರು ಬಂದು ನೋಡಿದ್ರು, ಸರಿ ನಾನು ಏನಿದೆ ಅದನ್ನ ನಾನು ಮಾಡಿಸ್ಕೊಡ್ತೀನಿ, ಏನು ಯೋಚನೆ ಮಾಡಬೇಡ ಅಂದರು. ಅವ್ರು ಬರಲೂ ಇಲ್ಲ, ಅದನ್ನ ಮಾಡಲೂ ಇಲ್ಲ. ಎಲ್ಲ ಅಂಗಡಿಯವರು ಅದನ್ನು 10 ಅಡಿ 5-5 ಅಡಿ ಹಳ್ಳನ ನಾವೇ ಕವರ್ ಮಾಡಿಸ್ಕೊಂಡಿದ್ದೀವಿ, ನಮ್ಮ ಕಾಸಲ್ಲಿ ನಾವು ಮಾಡಿಸ್ಕೊಂಡಿದ್ದೀವಿ.
ನಾವೇ ಮಾಡಿಸ್ಕೊಂಡಿದ್ವಿ, ನಾವು ಮಾಡಿ ಇವರು ಟ್ಯಾಕ್ಸ್ ಕಟ್ಟಿ ಏನು ಬಂತು ಪ್ರಯೋಜನ?
ನಮ್ಮ ಐಟಮ್ ಇಟ್ಟರೆ ಬಂದು ಗಲಾಟೆ ಮಾಡ್ತಾರೆ, ಅದೇ ಫುಟ್ಪಾತ್ ಅವ್ರು ಇಟ್ಟರೆ ಅವ್ರು ಆರಾಮಾಗಿರ್ತಾರೆ. ಪೊಲೀಸರು ಯಾರಿಗೂ ಏನು ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ಕಸ್ಟಮರ್ ಬಂದರೆ ಅವ್ರಿಗೆ ಪಾರ್ಕಿಂಗ್ ಇಲ್ಲ, ರೋಡಲ್ಲಿ ನಡೆಯೋದಕ್ಕೂ ಸಮಸ್ಯೆ. ಆಮೇಲೆ ಎಲ್ಲ ಕಾರ್ನರಲ್ಲೂ ನೋಡಿ ಎಲ್ಲ ಆಕ್ಯುಪೈ ಮಾಡ್ಕೊಂಡಿದ್ದಾರೆ, ಅದನ್ನ ಯಾರು ತಲೆನೇ ಕೆಡ್ಸ್ಕೊಳ್ಳಲ್ಲ. ಜಸ್ಟ್ ನೀವು ಡೌನ್ಗೆ ಹೋಗಿ 4 ಫುಟ್ಪಾತು ಕವರ್ ಆಗಿದೆ, ಕಾರ್ನರ್ಸ್ ರೋಡು. ಆಮೇಲೆ 8th ಕ್ರಾಸ್ಗೆ ಹೋಗಿ, 8th cross main Sampige road ಅಂದರೆ ಮಲ್ಲೇಶ್ವರಂ ಇಲ್ಲಿ ಮೈನ್ ಅಂದರೆ 8th cross. 8th ಕ್ರಾಸಲ್ಲಿ ನೀವು ನಡೆಯೋಕ್ಕೂ ಆಗಲ್ಲ, ಸೆಂಟರ್ ರೋಡಲ್ಲಿ ಓಡಾಡೋಕ್ಕೂ ಆಗಲ್ಲ. ಯಾಕೆಂದರೆ ಅಷ್ಟು ಟ್ರಾಫಿಕ್ ಇದೆ, ಅಷ್ಟು ಫುಟ್ಪಾತ್ ಇದ್ದಾರೆ. ಫುಟ್ಪಾತ್ ವೆಂಡರ್ನ ಕ್ಲಿಯರ್ ಮಾಡೋಕ್ಕಂತ ಹೇಳಲಿಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ಮಾಡಿ. ಅದಕ್ಕೆ ಇಲ್ಲೇ ಇದೆ ಇನ್ನೊಂದು ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ಅವ್ರನ್ನ ಬಿಟ್ಬಿಟ್ಟು ಫುಟ್ಪಾತ್ನ ಕ್ಲಿಯರ್ ಮಾಡಿಸಿ. ನಾವೇನು ಇನ್ನೇನು ಅವ್ರನ್ನೇನು ನಾವೇನು ನಮಗೆ ಬೇಕು ಅಂತ ಏನು ಕೇಳಿಲ್ಲ.
ಸರ್, ಈಗ ನೀವು ಹೇಳೋ ಪ್ರಕಾರ ಆಗಿ ನಾವು ಒಪ್ಕೊಳ್ತೀವಿ. ಆದ್ರೆ ನನ್ನದೊಂದು ಪ್ರಶ್ನೆ ಏನು ಅಂತಂದ್ರೆ, ಹಾಗಾದ್ರೆ ಫುಟ್ಪಾತ್ ಅಲ್ಲಿ ಕೆಲಸ ಮಾಡೋರಿಗೆ, ಫುಟ್ಪಾತ್ ಅಲ್ಲಿ ಮಾರಾಟ ಮಾಡೋರಿಗೆ ಶಾಪ್ ತಗೊಂಡು ಮಾರಾಟ ಮಾಡೋದಕ್ಕೆ ಅಸಾಧ್ಯ.
ಹೌದು,
ಹಾಗಾದ್ರೆ ಈಗ ಫುಟ್ಪಾತ್ ಅಲ್ಲಿ ಅವ್ರಿಗೆ ಅವಕಾಶ ಕೊಡದೆ ಹೋದ್ರೆ ಅವ್ರ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಬಿದ್ದಂಗ ಆಗಲ್ಲ.
ಒಂದು ನಿಮಿಷ ಮೇಡಮ್, ನೀವು ಇಲ್ಲ ಅವ್ರು ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅದನ್ನ ನಾನು ಹೇಳಿದ್ನಲ್ಲ, ಒಂದು ಗ್ರೌಂಡ್ ಇದೆ ಇಲ್ಲಿ, ಯಾರು ಯೂಸ್ ಮಾಡಲ್ಲ, ಅಲ್ಲಿ ಅವ್ರಿಗೆ ಅಂಗಡಿ ಅಂತ ಮಾಡಿ. ಇವಾಗ ಮಾರ್ಕೆಟ್ ಅಂತ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಅಂಗಡಿ ಇದೆ, ಯಾರು ಅಂಗಡಿಲಿ ಇರ್ತಿಲ್ಲ.
ಅವ್ರಿಗೋಸ್ಕರನೇ ಗೌರ್ಮೆಂಟಿಂದ ಮಾಡ್ಕೊಟ್ಟಿದ್ದಾರೆ. ಯಾರ ಅಂಗಡಿಲಿ ಯಾರು ಇಲ್ಲ, ಎಲ್ಲ ಬಂದು ರೋಡಲ್ಲಿ ಇಟ್ಟಿದ್ದಾರೆ. ಯಾಕೆಂದ್ರೆ ಅಲ್ಲಿ ಬಿಸ್ನೆಸ್ ಆಗಲ್ಲ, ಇಲ್ಲಿ ಬಿಸ್ನೆಸ್ ಆಗುತ್ತೆ ಅಂದ್ಬಿಟ್ಟು ಟ್ರಾಫಿಕ್ ಇರೋ ಕಡೆ ಅವ್ರು ಇಷ್ಟೊಂದು ಜನಸಂದಣಿ ಇರೋ ಕಡೆ ಅವ್ರು ಇಷ್ಟೊಂದು ಜನಗಳಿಗೆ ತೊಂದರೆ ಕೊಟ್ರೆ ಅವ್ರಿಗೆ ಈಸಿ ಆಗುತ್ತೆ ಅಂದ್ಬಿಟ್ಟು 100 ಜನಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಸಾವಿರಾರು ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆಯಲ್ಲ ಮೇಡಮ್.
ಓಕೆ ಸರ್, ಈಗ ಫುಟ್ಪಾತ್ ವ್ಯಾಪಾರಸ್ಥರ ಇಂದ ತಮಗೂ ಸಹ ಸಮಸ್ಯೆ ಆಗ್ತಾ ಇದೆಯಾ?
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಯಾಕೆಂದ್ರೆ ಇವಾಗ ಯಾರು ಏನು ಐಟಮ್ ಇಟ್ಟಿದಾರೋ ಆ ಅಂಗಡಿ ಮುಂದೆ ನೀನು ಹಾಕ್ಬಿಟ್ಟು ಅದನ್ನ ನೀನು ಬೇಕು ಅಂತ ನೀನು ಇನ್ವೆಸ್ಟ್ಮೆಂಟ್ ಇಲ್ಲ, ಬಂಡವಾಳ ಇಲ್ಲ, ಟ್ಯಾಕ್ಸ್ ಕಟ್ಟಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ, ಸೇಲ್ಸ್ ಟ್ಯಾಕ್ಸ್ ಇಲ್ಲ, GST ಇಲ್ಲ, ಅವ್ರು ಹೆಂಗ್ ಬೇಕನ್ನ ಮಾಡ್ತಾರೆ ಆ ಥರ.
ಓಕೆ ಸರ್, ಈಗ ಸದ್ಯಕ್ಕೆ ಜನನಾಯಕರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.
ಮೇಡಮ್ ಅವರು ಅವ್ರಿಗೆ ಕಣ್ಣೋಡ್ಸೋ ಕೆಲ್ಸಗಳು ಅವ್ರಿಗೆ ಅವ್ರು ಮಾಡ್ತಿದ್ದಾರೆ. ಜನಸಾಮಾನ್ಯರಿಗೆ ಆಗೋಂಥದ್ದು ಮಾಡಬೇಕಾಗಿತ್ತು, ಅವ್ರು ಮಾಡ್ತಿಲ್ಲ.
ಹಾಗಾದ್ರೆ ಏನ್ ಮಾಡ್ಬೇಕಿತ್ತು?
ಕರೆಕ್ಟ್ ಮೇಡಮ್, ಮಾಡಲಿ. ಇವಾಗ ನೋಡಿ, ಪಬ್ಲಿಕ್ ಫುಟ್ಪಾತಲ್ಲಿರೋರಿಗೆ ಏನೋ ಒಂದು ಆಲ್ಟರ್ನೇಟಿವ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಪಾರ್ಕಿಂಗ್ ಸಮಸ್ಯೆ ಇದೆ. ಮಲ್ಲೇಶ್ವರಂ ಬಂದರೆ ಅಯ್ಯೋ ನಿಮ್ಮ ಮಲ್ಲೇಶ್ವರಮಲ್ಲಿ ಗಾಡಿ ನಿಲ್ಸೋಕ್ಕೆ ಜಾಗ ಎಲ್ಲ ಬರೋದಿಲ್ಲ ಅಂತಾರೆ. ಪಾರ್ಕಿಂಗ್ ಇದೆ ನೋಡಿ, ಅಲ್ಲಿ ಮಾಡ್ತಾ ಇದ್ದಾರೆ, 5 ವರ್ಷದಿಂದ ಮಾಡ್ತಾ ಇದ್ದಾರೆ. ಅದೇನು ದೊಡ್ಡದಲ್ಲ. ಯಾರೋ ಒಂದು ಪ್ರೈವೇಟನ್ನು ಕೊಟ್ಟರೆ 10 ತಿಂಗಳು, 12 ತಿಂಗಳು, 15 ತಿಂಗಳಲ್ಲಿ ಮಾಡ್ತಾರೆ. ಅವ್ರು 5 ವರ್ಷದಿಂದ ಮಾಡ್ತಾ ಇದ್ದಾರೆ. ಪಾರ್ಕಿಂಗ್ ಕೊಡಲಿ. ಮಲ್ಲೇಶ್ವರಮಲ್ಲಿ ಒಂದು ಪಾರ್ಕಿಂಗ್ ಅಂತ ಪ್ರಾಬ್ಲಮ್ ಕ್ಲಿಯರ್ ಮಾಡಿದ್ರೆ ಸುಮಾರು ಜನ ಬರ್ತಾರೆ.
ಒಟ್ನಲ್ಲಿ ಮಲ್ಲೇಶ್ವರಮಲ್ಲೂ ಸಹ ಸಮಸ್ಯೆಗಳಿದಾವೆ ಅಂತ ಆಯ್ತು.
ತುಂಬಾನೇ ಇದೆ, ತುಂಬಾನೇ ಇದೆ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಸುಧಾ ಹರಿಪ್ರಕಾಶ್ ಅಂತ.
ಓಕೆ, ತಾವೇನ್ ಕೆಲಸ ಮಾಡೋದು?
ನಮ್ದು ಆರ್ಕಿಟೆಕ್ಟ್ ಆಫೀಸ್ ಇದೆ, ಮತ್ತೆ ಜೆರಾಕ್ಸ್ ಎಲ್ಲ ಇದೆ.
ಓಕೆ
ಎಲ್ಲ ಈ ಥರ ಸಣ್ಣ ಅಂಗಡಿ, ಜೆರಾಕ್ಸ್ ಅಂಗಡಿ ಅಂದರೆ ಫುಟ್ಪಾತಲ್ಲಿ ಬರೋ ಅಂಥವರೇ ಬರಬೇಕಲ್ವಾ? ಈ ಥರ ಎಲ್ಲ ಹಾಕೊಂಡ್ಬಿಟ್ಟಿದ್ರೆ, ಮತ್ತೆ ಪಾರ್ಕಿಂಗ್ ಆ ಕಡೆ ಈ ಕಡೆ ಎರಡೂ ಕಡೆ, 7th ಕ್ರಾಸಿಂದ 8th ಕ್ರಾಸ್ವರೆಗೂ ನಮ್ಮ ಅಂಗಡಿ ಅಲ್ಲೇ ಇರೋದು. ಬೆಳಗ್ಗೆ 7 ಗಂಟೆಗೆ ಫುಟ್ಪಾತ್ ಅವರೇ ಫುಲ್ ನಿಲ್ಲಿಸ್ಬಿಟ್ಟಿರ್ತಾರೆ.
ಓಕೆ,
ಬೆಳಗ್ಗೆ 7 ಗಂಟೆಗೆ ನಿಲ್ಲಿಸ್ಬಿಟ್ಟಿರ್ತಾರೆ ಎಲ್ಲ.
ಅಂದ್ರೆ ಈಗ ನಿಮ್ ಶಾಪ್ ಮುಂದೆ ಯಾವುದೇ ರೀತಿಯಾದಂತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಯಾವ ವೆಹಿಕಲ್ ನಿಲ್ಬಾರ್ದು ಅಂತ ತಾವು ಹೇಳ್ತೀರಾ?
ಪಾರ್ಕಿಂಗ್ ಇಲ್ಲ. ಮೊದಲೆಲ್ಲ ಪಬ್ಲಿಕ್ ಬರ್ತಾ ಇತ್ತು, ಬಂದು ಮಾಡಿಸ್ಕೊಂಡು ಹೋಗ್ತಿದ್ರು. ಇವಾಗ ವಾಕಿಂಗ್ ಕಸ್ಟಮರ್ಸ್ ಬರೋದೇ ಇಲ್ವಲ್ಲ. ನಾವು ಅಂಗಡಿನೇ ತೆಗೆದ್ಬಿಟ್ಟು ನಾವು ಆಫೀಸ್ ಥರ ಸೆಕೆಂಡ್ ಫ್ಲೋರಲ್ಲಿ ಇಟ್ಕೊಂಡಿದೀವಿ.
ಓಕೆ, ಈಗ ನಿಮ್ಮ ಸಮಸ್ಯೆಯು ಸಹ ಇವ್ರು ಆಗಲೇ ಹೇಳಿದ್ರಲ್ಲ ಸರ್, ಅದೇ ರೀತಿ ಆಯ್ತು. ಅದನ್ನ ಹೊರತುಪಡಿಸಿ ನಿಮ್ಮ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಗಳಿದಾವೆ ಮೇಡಮ್?
ಅದೇ ಇವಾಗ ಅವರು ಫುಟ್ಪಾತ್ ಅವ್ರು ಇಟ್ಕೊಳ್ತಾರಲ್ಲ, ಅವರು ಆ ಕಸನ ಅಲ್ಲೇ ಹಾಕ್ಬಿಟ್ಟು ಹೋಗ್ತಾರೆ ರಾತ್ರಿ ಹೊತ್ತು.
ಓಕೆ
ಆದ್ರೆ ನಾವು ಓಡಾಡೋಕ್ಕೆ ಆಗಲ್ಲ, ಅಲ್ಲೇ ಗಲೀಜು, ನೀರು, ತಿಂದಿರೋದು ಅಲ್ಲಿ ನೋಡಿ. ಒಂದೊಂದ್ಸರಿ ಒಂದೊಂದು ಕಡೆ ಫೋಟೋ ತೊಗೊಂಡು ಬನ್ನಿ ನೀವು, ಗೊತ್ತಾಗತ್ತೆ. ಕಾಲಿಡಕ್ಕೂ ಆಗಲ್ಲ.
ಓಕೆ,
ಇವಾಗ ಇಲ್ಲೇ ಇನ್ನೊಂದು ಸ್ವಲ್ಪ ಮುಂದೆ ನೋಡಿ, ಅಷ್ಟು ಗಲೀಜಿದೆ.
ಈಗ ಮೇಡಮ್ ತಾವೊಬ್ಬ ಹೆಣ್ಮಗಳು ಮನೇನ ನಡ್ಸ್ಕೊಂಡು ಹೋಗ್ತಿರೋದ್ರ ಜೊತೆಗೆ ವ್ಯಾಪಾರನೂ ಸಹ ಮಾಡ್ತೀರಾ. ಸೊ ಈ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಅಫ್ಕೋರ್ಸ್ ಕಷ್ಟ. ಸೊ ಇತ್ತೀಚೆಗೆ ಎಲ್ಲದರ ರೇಟ್ಗಳು ಜಾಸ್ತಿ ಆಗ್ತದೆ. ಈ ಬೆಲೆ ಏರಿಕೆ ಅನ್ನುವಂಥದ್ದು ಎಷ್ಟ್ರ ಮಟ್ಟಿಗೆ ಹೊಡೆತ ಬೀಳ್ತದೆ?
ಎಲ್ಲರಿಗೂ ಕಷ್ಟನೇ ಅಲ್ವಾ ಅದು. ನಾವು ಖರ್ಚು ಮಾಡ್ತಾ ಇರೋದು ಮಾತ್ರ ಜಾಸ್ತಿ, ಬರ್ತಿರೋದು ಇವಾಗ ನೋಡಿ ಜೆರಾಕ್ಸ್ ಅಂದರೆ 1 ರೂಪಾಯಿ ಅಷ್ಟೇ. ನಮ್ಗೆ ಎಷ್ಟು ಪ್ರಾಫಿಟ್ ಬರ್ಬೋದು 1 ರೂಪಾಯಲ್ಲಿ ಅಲ್ವಾ? ಬಟ್ ನಮ್ಗೆ ಬೇರೆದು ಆಗ್ತಾ ಇರೋದು ಜಾಸ್ತಿ ಆಗ್ತಾನೆ ಇದೆ. ಮೆಟ್ರೋ ಚಾರ್ಜಸ್ ಎಲ್ಲ ಎಷ್ಟು ಜಾಸ್ತಿ ಆಗಿದೆ. ಬಸ್ಸು ಸುಮ್ಮನೆ ಫ್ರೀ ಅಂತ ಹೇಳ್ತಾರೆ, ಯಾವಾಗಲೂ ಫುಲ್ ರಶ್ ಇರುತ್ತೆ. ಆ ಮಕ್ಳಿಗಂತೂ, ಆ ಸ್ಕೂಲ್ ಮಕ್ಳಿಗೆ ಅವ್ರ ಹತ್ತಕ್ಕೆ ಆಗಲ್ಲ. ಎಲ್ಲರೂ ಲೇಡೀಸ್ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಇವಾಗ ಮಕ್ಳಿಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ.
ಹಾಗಾದ್ರೆ ಫ್ರೀ ಆಗಿ ಬಸ್ ಕೊಡೋ ಬದ್ಲಿಗೆ ಏನಾದ್ರೂ ಬೇಕಿತ್ತಾ?
ಅದೇ ಮೆಡಿಕಲ್ಲು, ಎಜುಕೇಶನ್ ಎಲ್ಲ ಮಾಡಿ ಅಂತ ಎಲ್ಲರೂ ನಮ್ಮ ಬ್ರದರ್ಸ್ ಎಲ್ಲ ಹೇಳಿದ್ರಲ್ಲ.
ಓಕೆ, ಅದನ್ನೇ ಬೇಕಿತ್ತು ಅಂತ ತಾವು ಹೇಳ್ತೀರಾ.
ಹೌದು ಹೌದು,
ಮೇಡಮ್, ಈಗ ಸದ್ಯಕ್ಕೆ ಅಧಿಕಾರಿಗಳ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಆದ್ರೆ ಆ ಎಲ್ಲವೂ ಕೆಲಸಗಳು ಸಹ ಬೆಣ್ಣೆ ಸವರ್ದಂಗ ಆಗ್ತಾ ಇದ್ದಾವೆ. ಅದು ಸತ್ಯನಾ ಸುಳ್ಳ?
ಸತ್ಯ ಅಲ್ವಾ? ನಿಮ್ಗೆ ಅನ್ಸಲ್ವಾ?
ನನ್ಗನ್ಸದಲ್ಲ, ನನಗನ್ಸದಲ್ಲ, ನಿಮ್ಗೆ ಅನ್ಸಿರೋದೇ ಹೇಳಿ.
ನಮ್ಮ ಅನಿಸಿಕೆನೂ ಅಷ್ಟೇ. ಯಾವುದೇ ಗೌರ್ಮೆಂಟ್ ಬಂದರೂ ಅವರು ಜನಗಳಿಗೆ ಸಹಾಯ ಮಾಡಲಿ ಅಂತಾನೆ ಎಲ್ಲರೂ ಕೇಳ್ಕೊಳ್ಳೋದಲ್ವಾ?
ಓಕೆ, ಅಂದ್ರೆ ಸಹಾಯ ಮಾಡ್ತಾ ಇಲ್ವಾ ಗೌರ್ಮೆಂಟ್ಗಳು?
ಎಷ್ಟು ಮಾಡ್ತಿದ್ದಾರೆ ಅವರು?
2000 ರೂಪಾಯಿ ಬರ್ತಿಲ್ವಾ ನಿಮಗೆ?
ನಾವು ಅನ್ಕೊಂಡಂಗೆ ಮಾಡ್ತಿಲ್ಲ.
ನಾವು ಅನ್ಕೊಂಡಂಗೆ ಮಾಡ್ತಿಲ್ಲ, ಅವ್ರಿಗೆ ಬೇಕಾದಂಗೆ ಮಾಡ್ತಾ ಇದ್ದಾರೆ.
ಹಾಗಿದ್ರೆ ನೀವ್ ಹೇಗ್ ಅನ್ಕೊಂಡಿದ್ರಿ?
ಅದೇ ಮೇಯ್ನ್ ಎಜುಕೇಷನ್ನು ಮತ್ತು ಮಕ್ಳಿಗೆಲ್ಲ ಫ್ರೀ ಕೊಡಲಿ, ಮೆಡಿಕಲ್ ಫ್ರೀ ಕೊಡಲಿ.
ಓಕೆ
ಸೊ ಎಷ್ಟೋ ಚೇಂಜ್ ಆಗತ್ತಲ್ಲ. ಇವಾಗ ನಾವುಗಳೇ ನಮ್ಮ ಆರ್ಯವೈಶ್ಯ ಅವರು ಊಟ ಎಲ್ಲ ಸಪ್ಲೈ ಮಾಡ್ತೀವಿ ಎಲ್ಲ ಬಡವ್ರಿಗೆ ಅಂದ್ಬಿಟ್ಟು. ಅವ್ರಿಗೆ ಒಂದ್ ದಿನಕ್ಕೆ 50 ರೂಪಾಯಿ ಮಿಕ್ಕಿದ್ರೆ ಒಂದ್ ತಿಂಗಳಿಗೆ ಆ ಒಬ್ಬ ಕೂಲಿಗಾರನಿಗೆ ಎಷ್ಟು ಮಿಕ್ಕತ್ತೆ? ಅವ್ರ ಮನೆಗೆ 1,500 ಆಯ್ತಾ? ಆ 1,500 ಅವ್ರ ಫ್ಯಾಮಿಲಿಗೆ ಎಷ್ಟು ಹೆಲ್ಪ್ ಆಗತ್ತೆ? ಯಾವ್ಯಾವ್ದೋ ಗುಜರಾತ್, ಬಿಹಾರ್ ಕಡೆಯಿಂದ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಎಷ್ಟು ಹೆಲ್ಪ್ ಆಗತ್ತಲ್ವಾ? ಆ ಥರ ಇವರು ಮಾಡ್ಬೋದಲ್ಲ, ಇಲ್ಲಿ ಮಾಡ್ತಿದಾರಲ್ಲ ಫ್ರೀ ಅನ್ನದಾನ ಅಂತೆಲ್ಲ.
ಓಕೆ ಮೇಡಮ್.
ಅಲ್ಲಿ ಎಲ್ಲಿ ಯಾರು ಮಾಡ್ತಾ ತಿಂತಾ ಇದಾರಲ್ಲಿ?
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಕೇವಲ ಬೀದಿ ಬದಿಯ ವ್ಯಾಪಾರಿಗಳಿಗೆ ಮಾತ್ರ ಅಲ್ಲ, ಶಾಪ್ ಹಾಕಿರೋರ್ಗೂ ಸಹ ಸಮಸ್ಯೆಗಳಾಗ್ತಾ ಇದಾವೆ. ಫುಟ್ಪಾತ್ಗಳ ಸಮಸ್ಯೆ ಆಗಿರ್ಬೋದು, ಪಾರ್ಕಿಂಗ್ ಸಮಸ್ಯೆಗಳಾಗಿರ್ಬೋದು, ಜೊತೆಗೆ ಕೇಬಲ್ಗಳು ಅಲ್ಲಲ್ಲಿ ಕಂಡು ಬರ್ತಾ ಇದಾವೆ ಅನ್ನುವಂಥದ್ದು ಈ ಇಷ್ಟೊತ್ತು ನನ್ನ ಜೊತೆಗೆ ಇಲ್ಲಿರುವಂತ ಸ್ಥಳೀಯರು ಹೇಳಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ವಿಮಾನ ದುರಂತದಿಂದ ಮೃತ್ಯುಂಜಯನಾಗಿ ಹೊರಬಂದ ರಮೇಶ್ ವಿಶ್ವಾಸ್. ವಿಮಾನ ಪತನ, ಹಡಗು ದುರಂತಗಳಿಂದಲೂ ಬದುಕಿ ಬಂದಿದ್ದಾರೆ ಅನೇಕರು. ಪವಾಡ ಸದೃಶ್ಯವಾಗಿ ಪಾರಾಗಿ ಬಂದವರ ನಂತರದ ಬದುಕು ಹೇಗಿತ್ತು ಗೊತ್ತಾ? ಸಾವು ಗೆದ್ದ ಸರದಾರರು. ವೀಕ್ಷಿಸಿ ರಾತ್ರಿ 9:27ಕ್ಕೆ. ಮನೆಯಲ್ಲಿ ಯಾರೂ ಇಲ್ಲ ಬಾ ಅಂತ ಕೂಗಿ ಕರೆದಿದ್ಲು ಪ್ರಿಯ. ಫುಲ್ ಮಿಲ್ಸ್ಗೆ ಹೋದವ ಆಗಿದ್ದ ಮಿಸ್ಸಿಂಗ್. ಕೊಂದವರು ಕಾಶಿ ಪಂಡರಾಪುರ ಕುಂಭಮೇಳಕ್ಕೆ ಹೋಗಿದ್ದೇಕೆ? ಫುಲ್ ಮಿಲ್ಸ್ ಮರ್ಮ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ಬೆಂಗಳೂರು ಅಂದ ತಕ್ಷಣವೇ ನಮಗೆ ಕಣ್ಣು ಕಾಣಿಸೋದು ಸಮಸ್ಯೆಗಳ ಸಾಗರ. ಕೇವಲ ಒಂದೇ ಏರಿಯಾದಲ್ಲಿ ಅಲ್ಲ, ಒಂದೊಂದು ಏರಿಯಾದಲ್ಲಿ ಒಂದೊಂದು ರೀತಿಯಲ್ಲಿ ಸಮಸ್ಯೆ. ಈಗ ಮಲ್ಲೇಶ್ವರಂ ಸ್ಟ್ರೀಟ್ ಅಲ್ಲೂ ಸಹ ಸಮಸ್ಯೆಗಳು ಕಂಡು ಬರ್ತಾ ಇರುವಂತಹದ್ದು. ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದ್ ರೀತಿಲಿ ಸಮಸ್ಯೆ ಆದ್ರೆ, ಇನ್ನು ಪಕ್ಕದಲ್ಲಿರುವಂತಹ ಶಾಪ್ ನ ಮಾಲೀಕರಿಗೂ ಸಹ ಇನ್ನೊಂದು ರೀತಿಲಿ ಸಮಸ್ಯೆ. ಇಷ್ಟೊತ್ತು ಒಂದಷ್ಟು ಜನರನ್ನ ಮಾತಾಡಿಸಿ ಅವರ ಸಮಸ್ಯೆನ ಕೇಳಿದೆ. ನಾನು ಈಗ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ ಮೇಡಮ್.
ಓಕೆ, ತಾವೆಷ್ಟು ವರ್ಷದಿಂದ ಇಲ್ಲಿ ಶಾಪ್ ಹಾಕೊಂಡಿರೋದು?
ಒಂದು 5 ವರ್ಷ ಆಗಿರ್ಬೋದು ಅಷ್ಟೆ.
5 ವರ್ಷದಿಂದ. ಈಗ 5 ವರ್ಷದಿಂದ ತಾವ್ ಇಲ್ಲೇ ಇದ್ದೀರಾ, ನೀವು ಏನೆಲ್ಲ ಪ್ರಾಬ್ಲಮ್ಸ್ ಗಳನ್ನ ಅನುಭವಿಸ್ತಾ ಇದ್ದೀರಾ?
ಏನು ಮೇಡಮ್ ಇಲ್ಲಿ ಸೌಲಭ್ಯನಕ್ಕನೇನು ಯಾವುದು ಅಂಥದ್ದೇನಿಲ್ಲ. ಅಂದ್ರೆ ಏನದ BBMPಯವರು ಜಾಸ್ತಿ ಎಲ್ಲದೆಲ್ಲೇ ಗಲೀಜು ಬಿಟ್ಟು ನಾವು ಐಟಮ್ ಅದು ಇದು ಮಾಡಿದ್ರೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತವ್ರೆ. ಏನು ಅವ್ರಿಗೆ ಹೇಳಿದ್ರೆ ಬರ್ತೀವಿ ಅಂತಾರೆ, ಹೋಗ್ತಾರೆ ಹಂಗೆ. ಯಾವಾಗೋ ಒಂದು ಸಾರಿ ಬರ್ತಾರೆ, ಎತ್ಕೊಂಡು ಹೋಗ್ತಾರೆ. ವಾರದಾಗ 3 ಸಾರಿ 2 ಸಾರಿ ಬರ್ತಾರೆ ಅಷ್ಟೇ. ದಿನಾ ಡೈಲಿ ಎತ್ತಂಗಿಲ್ಲ. ಅದಕ್ಕಾಗಿ ಅಲ್ಲಿ ಅಲ್ಲಿ ಕಸಡ ಹಂಗೆ ಬಿಟ್ಬಿಟ್ಟಾರೆ.
ಮತ್ತೆ ಈಗ ಕಸನ ಎತ್ಕೊಂಡು ಹೋಗೋರು ಯಾರು
ಅವರೇ ಎತ್ಕೊಂಡು ಹೋಗ್ತಾರೆ, ಯಾವಾಗ ಬರ್ತಾರೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ಸರ್, ಕಸ ಇರೋದ್ರಿಂದ ಹೆಲ್ತ್ ಮೇಲೆ ಸಮಸ್ಯೆಗಳಾಗ್ತವೆ, ಪ್ರಾಬ್ಲಮ್ಸ್.
ಹಾಂ, ಆಗ್ತವೆ ಮೇಡಮ್. ಸೊಳ್ಳೆಗಳು ಬರ್ತವೆ, ಎಲ್ಲ ಐಟಮ್ ಅದು ಇದು ಮತ್ತು ಎಲ್ಲ ಒಂದು ಜ್ವರ ಆಗಲಿ ಅದಾಗಲಿ ಬರುತ್ತೆ.
ಓಕೆ
ಅವ್ರು ಕ್ಲೀನಾಗಿ ಮಾಡಿದರೆ ನಮ್ಮದು ಎಲ್ಲ ಕ್ಲೀನಾಗಿರುತ್ತೆ. ಅವ್ರ ಬಲ್ಲಿ BBMP ಅದೇ ಗಮನ ತಗೋಬೇಕು ಅವರು.
okay ಓಕೆ ಸರ್, ಈಗ ವ್ಯಾಪಾರ ಎಲ್ಲ ಹೇಗಾಗ್ತಾ ಇದೆ?
ಮೇಡಮ್ ಆಗುತ್ತೆ ಅಷ್ಟೇನು ಆವಾಗಲಂತ ವ್ಯಾಪಾರ ಇಲ್ಲ ಇವಾಗ.
ಈಗ ಎಲ್ಲದರ ದರಗಳನ್ನ ದಿನಸಿ ದರ ಎಲ್ಲ ಜಾಸ್ತಿ ಆಗಿರೋದ್ರಿಂದ ನೀವು ಮಾರಾಟ ಮಾಡುವಂತ ಐಟಮ್ಸ್ಗಳ ಬೆಲೆನೂ ಸಹ ಜಾಸ್ತಿ ಮಾಡಿದೀರಾ?
ನಾವು ಮಾಡಿಲ್ಲ ಮೇಡಮ್. ಯಾಕಂತಂದರೆ ಈಗ ನಾವು ಐಟಮ್ ಇಷ್ಟು ದಿನ ಮಾರ್ಕೊಂತ ಬಂದು ಸಡನ್ ಅಂತ ದಿಢೀರ್ ಅಂತ ಮಾಡಿದರೆ ನಮ್ಮ ಐಟಮ್ ಯಾರು ಮುಟ್ಟು ತಗೊಳ್ಳಲ್ಲ. ನಾವು ಬೀದಿ ವ್ಯಾಪಾರ ಮಾಡೋರು. ಈಗ ಅವರೆಲ್ಲ ಅಲ್ಲಿ ಏನು ನಮ್ಗೆ ಕೊಡ್ತಕ್ಕಂಥದ್ದು ಅವರು GST ಅದು ಇದು ಅಂತ ಜಾಸ್ತಿ ಮಾಡವ್ರೆ. ಆದ್ರೆ ನಾವು ಮಾತ್ರ ಇಲ್ಲಿ ರೇಟ್ ಜಾಸ್ತಿ ಮಾಡಿಲ್ಲ. ಅದೇ ಎಷ್ಟು ಕೊಡಬೇಕಾದ ಮೊದಲಿಂದ ಅಷ್ಟೇ ಕೊಡ್ತಾ ಇದೀವಿ. ಇನ್ನು
ಸರ್, ಹಾಗಾದ್ರೆ ನೀವು ಹೇಳೋ ಪ್ರಕಾರವಾಗಿ ನೀವು ತರೋ ಐಟಮ್ಗಳಿಗೆ ಜಾಸ್ತಿ ಕೊಟ್ಟು ತಂದು ನೀವು ಮಾರುವಂತ ಐಟಮ್ಗಳು ಕಡಿಮೆ ಮಾಡಿದಾಗ ನಿಮಗೆ ಹೊಡೆತ ಬೀಳಲ್ವಾ?
ಬೀಳುತ್ತೆ ಮೇಡಮ್. ಯಾಕಂತಂದರೆ ಕಾಂಪಿಟೇಷನ್ ಇರುತ್ತೆ ಇಲ್ಲಿ. ಅವರು ಬಗಲನ್ನಾರು ಕೊಡ್ತಾರೆ ಅಂದ್ಮೇಲೆ ನಾವು ಕೊಡಲೇಬೇಕಲ್ಲ. ಆ ಕೊಡಲಿಲ್ಲಪ್ಪ ಅಂತಂದ್ರೆ ನಮ್ಮ ಐಟಮ್ ಹೋಗಲ್ಲ. ಅಲ್ಲಿ ಅವ್ರು ಏನದ ಅವ್ರು ಹೆಚ್ಚ ಕಡಿಮೆ ಅವ್ರು ತಿಳ್ಕೊಬೇಕು. GST ಅದೆಲ್ಲ ಕಡಿಮೆ ಬೀದಿ ಮೇಲೆ ವ್ಯಾಪಾರ ಮಾಡ್ತಾವ್ರೆ. ಕಡಿಮೆ ರೇಟಾಗಿ ಕೊಟ್ಟರೆ ಅವ್ರಿಗೊಂದು 10, 20, 30 ಉಳಿದ್ರೆ ಅವ್ರಿಗೂ ಸ್ವಲ್ಪ ಬೆಳಕಿಗೆ ಬರ್ತಾರೆ ಅಂತ ಅವ್ರು ತಿಳ್ಕೊಬೇಕು. ಅವರು ತಿಳ್ಕೊಳ್ಳಲ್ಲ. ನಾವು ಏನದ ಬಗಲ ಕಾಂಪಿಟೇಷನ್ ನಡೆದಾಗ ನಾವು ಕೊಡಲೇಬೇಕು ಬಿದ್ದಿರೋ ರೇಟ್.
ಓಕೆ, ಸರಿ ಸರ್. ನನ್ನ ಜೊತೆಗೆ ಇಲ್ಲಿ ಒಬ್ರು ಅಮ್ಮ ಇದ್ದಾರೆ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಭಾರತಿ.
ತಾವೇನ್ ಮಾಡೋದು?
ನಾವಿಲ್ಲಿ ವರ್ಕ್ ಮಾಡೋದು.
ವರ್ಕ್ ಮಾಡ್ತೀರಾ? ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ ನಿಮಗೆ?
ನಮ್ಗೆ ಇಲ್ಲಿ ರೋಡಲ್ಲಿ ಓಡಾಡಕ್ಕೆ ತೊಂದರೆ ಆಗುತ್ತೆ ಮೇಡಮ್. ಅಲ್ಲಿ ನೋಡಿ, ವಯಸ್ಸಾದವ್ರಿಗೂ ಕಷ್ಟ ಪಾಪ, ವಯಸ್ಸಾದವ್ರಿಗೂ ಕಷ್ಟ.
ಓಕೆ
ಮೆಟ್ಲು ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಕಸಗಳು ಎತ್ಕೊಂಡು ಹೋಗಲ್ಲ ಅವರು. ಎಲ್ಲಿಂದನೋ ಕಸ ತೊಗೊಂಬಂದು ಇಲ್ಲಿ ಹಾಕ್ತಾರೆ. ನಮ್ಗೆ ಅಂಗಡಿನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊಳ್ಳೆಗಳು, ಅದು ನೊಣಗಳು ಎಲ್ಲ ಬರುತ್ತೆ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಈ ಪ್ರಾಬ್ಲಮ್ ನಾವು ತಾವು ಅನುಭವಿಸ್ತಾ ಇದ್ದೀರಾ?
ನಾವು ಇಲ್ಲಿ ಬಂದು 13 ವರ್ಷದಿಂದ ನೋಡ್ತಾ ಇದ್ದೀವಿ ಮೇಡಮ್. ನಾವು ಕಸ ಎತ್ತಲ್ಲ, ಮಾಡಲ್ಲ. ಇಲ್ಲಿ ವ್ಯಾಪಾರ ಮಾಡೋರು ಕವರು, ಪೇಪರು, ರೆಟ್ಟೆಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾರೆ.
ಮೇಡಮ್, ಒಂದು ಏನು ಅಂತಂದ್ರೆ ಈಗ ನೀವು ವ್ಯಾಪಾರ ಮಾಡ್ತೀರಾ, ಪಾಪ ಅವರು ವ್ಯಾಪಾರ ಮಾಡ್ತಾರೆ.
ಮಾಡ್ತಾರೆ ಮೇಡಮ್,
ನಿಮ್ಮಗಳ ಮಧ್ಯೆನೆ ಈ ರೀತಿಯಾದಂತಹ ಜಗಳಗಳು ಅಥವಾ ಮನಸ್ತಾಪಗಳು ಏನೋ ಒಂದು ವಿಚಾರಗಳು ಬಂದಾಗ,
ಜಗಳ ಮಾಡೋಕ್ಕೋಗಲ್ಲ. ನಾವು ಹೇಳ್ತೀವಿ ಅಷ್ಟೇ, ಸಾಫ್ಟಾಗಿ ಹೇಳ್ತೀವಿ, ಇದೆಲ್ಲ ಎತ್ತಿ ಇದು ಮಾಡಿ, ಇಲ್ಲಿ ಗಲೀಜಾಗುತ್ತೆ, ನಮಗೂ ಸೊಳ್ಳೆ ನಿಮಗೂ ಸೊಳ್ಳೆ, ಕೂತ್ಕೊಂಡು ವ್ಯಾಪಾರ ಮಾಡೋರಿಗೆ ಅವ್ರಿಗೂ ತೊಂದರೆ ನಮಗೂ ತೊಂದರೆ ಅಲ್ವಾ ಮೇಡಮ್? ಅದಕ್ಕೋಸ್ಕರ ಹೇಳ್ತಾರೆ ಅಷ್ಟೇ.
ಓಕೆ, ಹಾಗಾದ್ರೆ ಈಗ ಅವ್ರಿಗೆ ಬೇರೆ ಕಡೆಗೆ ಜಾಗ ಕೊಡ್ಬೇಕು ಅಂತ ತಾವು ಕೇಳ್ಕೊತೀರಾ?
ಅದು ನಮ್ಗೆ ಸೇರಿದ್ದಲ್ಲ ಮೇಡಮ್, ಅದು ಅವರು ಪಾಪ ಅವ್ರ ಪ್ರಾಬ್ಲಮ್, ಅವರು ಹೊಟ್ಟೆ ಪಾಡಿಗೆ ಅಲ್ವಾ ಬರೋದು. ನಾವು ಅದು ನಾವು ಹೇಳೋಕ್ಕಾಗಲ್ಲ ಮೇಡಮ್ ಪಾಪ.
ಓಕೆ ಮೇಡಮ್, ಈಗ ಎಲ್ಲದರ ರೇಟ್ಗಳು ಜಾಸ್ತಿ ಆಗ್ತಾ ಇದಾವೆ, ಬೆಲೆ ಏರಿಕೆ ಅನ್ನುವಂಥದ್ದು. ಅಫ್ಕೋರ್ಸ್ ನಿಮ್ಮ ಹೆಣ್ಮಗಳು ಮನೆ ನಡೆಸ್ತಾ ಇರ್ತೀರಾ, ನಿಮ್ಗೆ ಗೊತ್ತೇ ಇರುತ್ತೆ ಅಮ್ಮ. ಸೊ ಅದು ಈ ಬೆಲೆ ಏರಿಕೆ ಅನ್ನುವಂಥದ್ದು ಸಡನ್ ಆಗಿ ಜಾಸ್ತಿ ಮಾಡಿದಾಗ ನಿಮ್ಮ ಜೀವನದ ಮೇಲೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಬೀಳ್ತದೆ ಮೇಡಮ್. ತಿಂಗಳು ತಿಂಗಳು ಕಷ್ಟ, ತಿಂಗಳು ತಿಂಗಳು ಏರಿಕೆ ಹೋಗ್ತಾನೆ ಇರುತ್ತೆ, ಮನೆ ಪ್ರಾಬ್ಲಮ್ ಇರುತ್ತೆ, ಮಕ್ಕಳನ್ನ ಓದಿಸ್ಬೇಕಿರುತ್ತೆ, ಕಾಲೇಜ್ ಫೀಸ್ ಕಟ್ಟೋದಿರುತ್ತೆ, ತುಂಬ ತೊಂದರೆಗಳಿರುತ್ತೆ ಮೇಡಮ್. ತೊಂದರೆ ಇಲ್ಲ ಅಂತಿಲ್ಲ.
ಹೇಗೆ ಸರಿದೂಗಿಸ್ಕೊಂಡು ಹೋಗ್ತಿದ್ರು?
ಹಿಂಗೆ ಏನು ಮಾಡೋದು ಮೇಡಮ್, ಮೈಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಗಾದ್ರೆ ಸರ್ಕಾರ ಮಾಡಿರೋದು ಸರಿನಾ, ಬೆಲೆ ಏರಿಕೆ ಮಾಡಿರುವಂತದ್ದು?
ಇಲ್ಲ, ಬೆಲೆ ಮಾಡಿದ್ದಾರೆ ಮೇಡಮ್, ಸಿಲಿಂಡರ್ ಬೆಲೆ ಜಾಸ್ತಿ, ಪ್ರತಿಯೊಂದು ಐಟಮು ರೇಟ್ ಜಾಸ್ತಿ ಮಾಡಿದ್ದಾರೆ. ಬಡವ್ರಿಗಂತೂ ತುಂಬ ಕಷ್ಟ ಆಗ್ತಾಯಿದೆ ಮೇಡಮ್. ಪಾಪ ಮೈಂಟೈನ್ ಮಾಡೋದು ಕಷ್ಟ ಆಗುತ್ತೆ, ಓದಿಸೋದು, ಮನೆ ಮೈಂಟೈನ್ ಮಾಡೋದು, ಬಾಡಿಗೆ ಎಲ್ಲ ಕಷ್ಟ ಆಗ್ತಾಯಿದೆ ಮೇಡಮ್ ನಮಗೆ.
ಓಕೆ ಮೇಡಮ್, ಈಗ ಇತ್ತೀಚೆಗೆ ಒಂದಷ್ಟು ಬೆಳವಣಿಗೆಗಳನ್ನ ನೋಡಿದ್ವಿ, ಜನಗಳು RCB ಅಭಿಮಾನಿಗಳೆಲ್ಲ ಬಂದಾಗ ಕಾಲ್ ತುಳಿತದೆಲ್ಲ. ಸೊ ಇದೆಲ್ಲವನ್ನ ನೋಡಿದಾಗ ಸರ್ಕಾರ ಎಲ್ಲೋ ಕ್ರಮ ಕೈಗೊಳ್ಬೇಕಿತ್ತು ಅಂತ ಅನ್ಸುತ್ತಾ, ಹೇಗೆ ತಮಗೆ?
ಅವರು ಸೆಕ್ಯೂರಿಟಿ ಮಾಡಬೇಕಾಯ್ತು ಮೇಡಮ್, ಪಾಪ ಅವರು ಸೆಕ್ಯೂರಿಟಿ ಮಾಡಿದರೆ ಚೆನ್ನಾಗಿರೋದು. ಏನಾದರೂ ಎಲ್ಲ ಟಿಕೆಟ್ ಮಾಡಿದ್ರು ಚೆನ್ನಾಗಿರೋದು ಅವ್ರಿಗೆ. ಟಿಕೆಟ್ ಮಾಡಿದ್ರೆ ಅಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ ಅವ್ರಿಗೆ ಪಾಪ.
ಓಕೆ ಮೇಡಮ್, ಹಾಗಾದ್ರೆ ಆ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ?
ಮಾಡ್ತಾಯಿದ್ದಾರೆ
ಮಾಡ್ತಾ ಇದಾರೆ. ಏನ್ ಮಾಡ್ತಾ ಇದಾರೆ, ಹೇಗ್ ಮಾಡ್ತಾ ಇದಾರೆ?
ಮಾಡ್ತಾಯಿದ್ದಾರೆ, ಒಳ್ಳೇದು. ಏನು ಸರ್ಕಾರದವರ ಅದೇ ಅವರು ಮಾಡಿ ಒಳ್ಳೇದು ಮಾಡಿದ್ದಾರೆ, ಕೆಟ್ಟದೇನು ಮಾಡಿಲ್ಲ, ಅವರು ಮಾಡಿದ್ದಾರೆ.
ಓಕೆ, ಸರಿ ಮೇಡಮ್. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ ಅಂತ.
ಓಕೆ, ತಾವೇನ್ ಕೆಲಸ ಮಾಡೋದು?
ನಾನು ಕೆಲಸ ಇದು ಮಹಾಸಭಾದಲ್ಲಿ ಮಾಡೋದು.
ಓಕೆ
ಸೊ ನಾನು ಇಲ್ಲಿ ಪರ್ಚೇಸಿಂಗ್ ಇಲ್ಲೇ ಬರೋದು, ರೆಗ್ಯುಲರ್ ಕಸ್ಟಮರು.
ಓಕೆ
ಸೊ ಹಾಗಾಗಿ ಇವತ್ತಿಲ್ಲಿ ಬಂದೆ. ನನ್ಗೆ ಯಾವಾಗ ಬಂದಾಗಲೂ ಇದೇ ಪ್ರಾಬ್ಲಮ್ಮು. ನಾನು ವೆಹಿಕಲ್ನ ನಾನು ಮಲ್ಲೇಶ್ವರಂ ಕ್ಲಬ್ ಹೌಸ್ ಹತ್ರ ನಿಲ್ಲಿಸಿ ಇಲ್ಲಿಗೆ ಬರ್ತೀನಿ. ನಾನು ಇಲ್ಲಿ ಬಂದರೆ ನಾನು ನಡಿಯೋಕ್ಕೂ ಜಾಗ ಇರಲ್ಲ ಮೇಡಮ್, ಆ ಥರ ಇರುತ್ತೆ.
ಓಕೆ.
ನುಗ್ಗಾಡ್ಕೊಂಡು ಬರ್ಬೇಕಾ, ಅದ್ರಲ್ಲಿ ಎಷ್ಟೋ ಸತಿ ಬ್ಯಾಗುಗಳು ಎಳ್ಕೊಂಡು ಹೋಗ್ತಾರೆ. ನುಗ್ಗಾಟದಲ್ಲಿ ನಮ್ಗೆ ಏನಾಗುತ್ತೆ ಅಂತಂದರೆ, ಇವಾಗಾದರೂ ಬೆಟ್ರು, ಸಂಜೆ ಹೊತ್ತು ಬಂದ್ರಂತೂ ಇಲ್ಲಿ ನಿಲ್ಲಕ್ಕೆ ಈಗ ನಿಲ್ಲಕ್ಕೂ ಆಗಲ್ಲ, ಆ ಥರ ಇರುತ್ತೆ ಪರಿಸ್ಥಿತಿ.
ಅಂದ್ರೆ ಮೇನ್ ಸಮಸ್ಯೆ ತಾವು ಅನುಭವಿಸ್ತಾ ಇರೋದು ಪಾರ್ಕಿಂಗ್.
ವೆಹಿಕಲ್ ಪಾರ್ಕಿಂಗಿಗೆ.
ಓಕೆ
ಮತ್ತು ಇದು ಕಮರ್ಷಿಯಲ್ ಏರಿಯಾ. ಸೊ ಹಾಗಾಗಿ ಇಲ್ಲಿ ಯಾವಾಗಲೂ ಬಿಸಿ ಇರುತ್ತೆ. ಬಂದಾಗಲೂ ಒಂದು ಕಾಲು ಇಟ್ಕೊಳ್ಳೋಕ್ಕೂ ಆಗಲ್ಲ. ಈಗ ಬರ್ತಾ ಇದ್ರೆ ಅಲ್ಲೇ ಫುಟ್ಪಾತಲ್ಲಿ ಇಟ್ಕೊಂಡಿರ್ತಾರೆ, ನುಗ್ಕೊಂಡ್ ಬರ್ತಾರೆ. ಒಂದು ಪರ್ಚೇಸ್ ಮಾಡೋಕ್ಕೂ ಅಲ್ಲಿ ಪರ್ಚೇಸ್ ಮಾಡೋ ಅಷ್ಟೊತ್ತಿಗೆ ನುಗ್ಕೊಂಡು ಹೊರ್ಟೋಗಿರ್ತಾರೆ, ಬ್ಯಾಗುಗಳನ್ನೇ ಎಳ್ಕೊಂಡು ಹೊರ್ಟೋಗಿರ್ತಾರೆ, ಆ ಥರ ಇರುತ್ತೆ.
ಓಕೆ, ಹಾಗಾದ್ರೆ ಏನ್ ಮಾಡ್ಬೇಕು?
ಮೇಡಮ್, ಇದಕ್ಕೆ ಕ್ರಮಗಳು ತಗೋಬೇಕು. ಅಲ್ಲಿ ಬರೋದೇ ನಾವು ಪರ್ಚೇಸ್ ಮಾಡೋಕ್ಕೆ ಅಂದಾಗ ನಮ್ಮ ಬ್ಯಾಗುಗಳನ್ನೇ ಹೇಳ್ಕೊಂಡು ಹೋಗ್ಬಿಟ್ರೆ ನಾವಿನ್ನು ಹೇಗೆ ಇಲ್ಲಿ ಪರ್ಚೇಸ್ ಮಾಡೋಕ್ಕಾಗತ್ತೆ?
ಅಂದ್ರೆ ಈ ಏರಿಯಾದಲ್ಲಿ ಸೇಫ್ಟಿ ಇಲ್ಲ ಅಂತ ತಾವ್ ಹೇಳ್ತೀರಾ ಅಮ್ಮ?
ಸೇಫ್ಟಿ ಇಲ್ಲ ಅಂತಲ್ಲ, ಇದು ಅಷ್ಟು ಕ್ರೌಡ್ ಇರುತ್ತೆ ಅಂತ, ಅದು ಕ್ರೌಡ್ನ ಕಂಟ್ರೋಲ್ ಮಾಡ್ಬೇಕಂತ ನಾನು ಹೇಳೋದು.
ಇದ್ರ ಜೊತೆಗೆ ಈಗ ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ರಸ್ತೆಗಳೆಲ್ಲ ತಾವು ನೋಡಿದೀರಾ, ಓಡಾಡಿದೀರಾ, ಎಲ್ಲಾ ರಸ್ತೆನೂ ಓಕೆನಾ ಅಮ್ಮ? ಬೇರೆ ಏನು ಸಮಸ್ಯೆ ತಮಗ್ ಅನ್ನಿಸ್ತಾ ಇಲ್ವಾ?
ಇಲ್ಲ, ಎಲ್ಲ ಕಡೆನೂ ಮಳೆ ಬಂದಾಗ ಮಾತ್ರ ನಾವು ಎಸ್ಪೆಷಲಿ ಹೇಳ್ತೀನಿ, ಶೇಷಾದ್ರಿ ರೋಡಲ್ಲಿ ನಾನು ಬರ್ತೀನಿ, ಫುಟ್ಪಾತಲ್ಲಿ ನಾವು ಓಡಾಡೋಕ್ಕೂ ಆಗಲ್ಲ, ಆ ಥರ ಇರುತ್ತೆ. ಅಲ್ಲೂ ವೆಹಿಕಲ್ ಹೋಗುತ್ತೆ ಶೇಷಾದ್ರಿ ರೋಡಲ್ಲಿ. ಹಾಲಿಡೇ ಇನ್ನು ಹೋಟ್ಲ್ ಇದೆಯಲ್ಲ, ಆ ರೋಡಲ್ಲಿ ನಾವು ಡೈಲಿ ಓಡಾಡೋದು. ಆ ಫುಟ್ಪಾತಲ್ಲಿ ಓಡಾಡೋಕ್ಕಾಗಲ್ಲ ಮೇಡಮ್, ಗಾಡಿ ಅವ್ರು ನಿಲ್ಲಿಸ್ಬಿಟ್ಟಿರ್ತಾರೆ, ಸೈಡಿಗೆ ತೊಗೊಳ್ಳಿ ನಾವು ವಾಕ್ ಮಾಡಬೇಕು ಅಂದ್ರೂ ಬಿಡಲ್ಲ ಅವ್ರು. ಆ ಥರ ಇರುತ್ತೆ ಪರಿಸ್ಥಿತಿ. ಮತ್ತು ಇನ್ನೊಂದು, ಇವಾಗ ಫ್ರೀ ಅಂತ ಕೊಟ್ಬಿಟ್ಟಿದ್ದಾರೆ ಬಸ್ಸವರು. ಫ್ರೀ ಕೊಟ್ಬಿಟ್ಟು ನಾನು ಮನೆ ಕುಕ್ಕೆಗೆ ಹೋಗಿದ್ದೀನಿ, ರಿಸರ್ವ್ ಮಾಡಿಸ್ಕೊಂಡು ಹೋಗಿದ್ದೀನಿ. ರಿಸರ್ವೇಷನ್ ಇದ್ರೂ ನಮ್ಮ ಕಾಲಿಡೋಕ್ಕೆ ಜಾಗ ಇಲ್ಲ ಮೇಡಮ್. ಒಂದು ತಿಂಗಳು ಮುಂಚೆ ರಿಸರ್ವೇಷನ್ ಮಾಡಿಸಿದ್ದೀನಿ ನಾನು. ನಮ್ಗೆ ಈ ಥರ ನಾವು ಅಲ್ಲಿ ಪೂಜೆ ಮಾಡಿಸ್ಲೇಬೇಕು ಅನ್ನೋದಕ್ಕೆ ಒಂದು ತಿಂಗಳು ಮುಂಚೆ ರಿಸರ್ವೇಷನ್ ಮಾಡಿಸೋಗಿದ್ದೀವಿ. ನಮ್ಮ ಕಾಲು ಇಟ್ಕೊಳ್ಳೋಕೆ ಜಾಗ ಬಿಡಿ, ನಾವು ರಿಸರ್ವೇಷನ್ ಇದೆ ಅಂದರೆ ರಿಸರ್ವೇಷನ್ ಇದ್ದರೆ ಏನಂತೆ, ನಮ್ಗೆ ಇಲ್ಲಿ ಫ್ರೀ ಬಂದಿದ್ದೀವಿ ಅಂತ ಗಲಾಟೆ ಮಾಡಿ ನಮ್ಗೆ ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ದಿರ ಬಂದಿದ್ದೀವಿ ನಾವು ಲಾಸ್ಟ್ ಸಂಡೇ. ಫ್ರೀ ಅಂತ ಕೊಟ್ಟರು, ಫ್ರೀ ಕೊಟ್ಟರು ಏನು ಬಂತು?
ಹಾಗಾದ್ರೆ ಏನ್ ಮಾಡ್ಬೇಕು?
ನಾವು ಫ್ರೀಯಲ್ಲಿ ಹೋಗ್ಬಾರ್ದು, ನಾವು ಟ್ಯಾಕ್ಸ್ ಕಟ್ತೀವಿ, ಟ್ಯಾಕ್ಸ್ ಪೇಯರು. ಅಷ್ಟಾದ್ರೂ ನಾವು ದುಡ್ಡು ಕೊಟ್ಟು ಹೋದ್ರೂ ನಮ್ಗೆ ಸೀಟ್ ಇಲ್ಲ ಅಂದರೆ ಏನು ಪ್ರಯೋಜನ ಬಂತು? ರಿಸರ್ವೇಷನ್ ಅನ್ನೋದು ಯಾಕೆ? ರಿಸರ್ವೇಷನ್ ಅನ್ನೋದು ಯಾಕೆ ಮೇಡಮ್? ಅದೇ ಹೆಣ್ಮಕ್ಳಿಗೆ ಫ್ರೀ ಅಂತಾರೆ, ಫ್ರೀ ಇಲ್ಲಿ ಹೋಗ್ಬಾರ್ದು ಅಂತ ನಾನು ರಿಸರ್ವೇಷನ್ ಮಾಡಿಸ್ಕೊಂಡು ಹೋಗಿದ್ದೀನಿ. ಈ ಥರ ಆಗಿದೆ, ನಾನು ಅದನ್ನೆಲ್ಲ ಇದು ಮಾಡಿದ್ದೀನಿ.
ಹಾಗಾದ್ರೆ ಫ್ರೀ ಬಸ್ ಬೇಡವಾಗಿತ್ತಾ?
ಏನು ಯೂಸ್ ಅಂತ ಹೇಳೋದು ನಾನು. ನಾವು ಫ್ರೀ ಅಂತ ಹೇಳಿ ನಾವು ದುಡ್ಡು ಕೊಟ್ಟು ಹೋದ್ರೂ ನಮ್ಗೆ ಅಲ್ಲಿ ಸೀಟ್ ಸಿಗ್ಲಿಲ್ಲ ಅಂದರೆ ಏನು ಯೂಸ್ ಆಯಿತು? ನಾವು ಅದು ಲೇಡೀಸ್ ಮಾತ್ರ ಹೋಗಿದ್ವಿ ಅಂತ ರಿಸರ್ವ್ ಮಾಡಿಸ್ಕೊಂಡು ಹೋದ್ವಿ ಒಂದು ತಿಂಗಳು ಮುಂಚೆ. ಅದು
ರಿಸರ್ವ್ ಮಾಡಿಸಿದ್ರೆ ನಿಮ್ಗೆ ಬಸ್ ಸಿಗ್ತಾ ಇದೆ.
ನಮ್ಗೆ ಬಸ್ ಸಿಕ್ತು, ಅದೇ ನಮ್ ಕಾಲು ಇಟ್ಕೊಳ್ಳೋಕ್ಕೂ ಜಾಗ ಇಲ್ಲ, ಏನು ಪ್ರಯೋಜನ?
ಓಕೆ ಓಕೆ, ಹಾಗಾದ್ರೆ ಜೊತೆಗೆ 2000 ರೂಪಾಯಿನೂ ಕೊಡ್ತಾ ಇದ್ದಾರೆ ಬಸ್,
ಇಲ್ಲ ಮೇಡಮ್, ಅದು ನಾನು ತಗೊಂತಾ ಇಲ್ಲ ಅಂತ.
ಯಾಕೆ?
ಇಲ್ಲ, ಅದು ನಮ್ಮ ಮನೇಲೂ ಗಲಾಟೆ ಮಾಡ್ತಾರೆ, ನೀನು ಟ್ಯಾಕ್ಸ್ ಪೇಯರು ಯಾಕೆ ತಗೋಬಾರದು ಅಂತಾರೆ. ಅಷ್ಟಾದ್ರೂ ನಾನು ಅದಕ್ಕೆ ಹಾಕಿಲ್ಲ ಮೇಡಮ್
ಓಕೆ ಮೇಡಮ್, ಈಗ ನೀವು ಹೇಳಿದ್ರಿ ನಾವು ಟ್ಯಾಕ್ಸ್ ಪೇಯರ್ ತಗೋಬಾರ್ದು ಅಂತ ಹೇಳಿ. ಹಾಗಾದ್ರೆ ರಾಜ್ಯದಲ್ಲಿರುವಂತಹ ಎಲ್ಲಾ ಮಹಿಳೆಯರಿಗೂ ಈ ಸೌಲಭ್ಯ ತಲುಪ್ತಾ ಇದೆ ಅಂತ ಸರ್ಕಾರ ಹೇಳ್ತಾ ಇದೆ, ಇದು ತಲುಪ್ತಾ ಇದೆಯಾ?
ಅಂತ ಇದ್ದಾರೆ. ಅದು ತಲುಪ್ತಾ ಇದೆ ಅಂತಾರೆ, ಎಷ್ಟು ಜನಕ್ಕೆ ಬರ್ದಿದ್ಯೋ ಎಷ್ಟು ಜನಕ್ಕೆ ಬಂದಿಲ್ವೋ ನಂಗೆ ಗೊತ್ತಿಲ್ಲ ಮೇಡಮ್. ಬಟ್ ನಾವಂತೂ ಅದನ್ನು ಕ್ಲೈಮ್ ಮಾಡ್ತಾ ಇಲ್ಲ.
ಹಾಗಿದ್ರೆ ಸರ್ಕಾರ ಏನ್ ಕೊಡ್ಬೇಕಿತ್ತು
ಏನು ಕೊಡಬೇಕಿತ್ತು ಅನ್ನೋದಕ್ಕಿಂತ ಏನು ಫ್ರೀ ಕೊಡ್ತಾ ಇದ್ದಾರೆ, ಅದರಿಂದ ಏನು ಒಳ್ಳೇದಾಗ್ತಾ ಇದೆಯಾ ಅಂತಲೂ ನೋಡಬೇಕು. ಬರೀ ಹೆಣ್ಮಕ್ಳೆಲ್ಲ ಎಲ್ಲರೂ ಸಂಚಾರ ಮಾಡ್ತಾರೆ. ಆ ಫ್ರೀ ಇರೋದ್ರಿಂದ ನುಗ್ಗಾಟ ಹೇಗಿರುತ್ತೆ ಬಸ್ಸಲ್ಲಿ ಅಂದರೆ ಒಂದು ಕಾಲಲ್ಲಿ ನಿಂತ್ಕೋಬೇಕು ಒಂದೊಂದ್ಸತಿ, ಆ ಥರ ಇರುತ್ತದೆ ಪರಿಸ್ಥಿತಿ. ಅದು ಕಂಡಕ್ಟರ್ಗಳ ಹತ್ರ ಬೈಸ್ಕೋಬೇಕು, ನೀವು ಫ್ರೀ ಅಂತ ಬಂದ್ಬಿಡ್ತೀರಾ, ನಿಮಗೆ ಏನು ನುಗ್ಗೊಂಡು ಬರ್ತೀರಾ, ಬೇರೆ ಬಸ್ಸಲ್ಲಿ ಬನ್ನಿ ಅಂತಾರೆ. ನಮ್ಗೆ ಟೈಮ್ ನಾವು ನೋಡ್ಕೋಬೇಕಲ್ಲ, ನಮ್ಗೆ ವೆಹಿಕಲಲ್ಲಿ ಹೋಗೋಣ ಅಂದ್ರೆ ಪಾರ್ಕಿಂಗ್ ಜಾಗ ಇರಲ್ಲ, ಹೇಗೆ ಮಾಡೋದು ಮೇಡಮ್?
ಮೇಡಮ್? ಈಗ ಫ್ರೀ ಬಸ್ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಬೇಡವಾಗಿತ್ತ?
ಏನು ಹೇಳೋದಕ್ಕೂ ಆಗಲ್ಲ. ಅದು ಕೆಲವ್ರಿಗೆ ಅದನ್ನ ಅನುಕೂಲ ಐತೆ, ಕೆಲವ್ರಿಗೆ ಅನನುಕೂಲ ಇರುತ್ತೆ. ಅದೇನು ಮಾಡೋದಕ್ಕೂ ಆಗಲ್ಲ.
ಓಕೆ, ಹಾಗಿದ್ರೆ ಏನ್ ಬೇಕಿತ್ತು ಮಹಿಳೆಯರಿಗೆ ಸ್ಪೆಷಲ್ ಆಗಿ?
ಏನೆಲ್ಲ ನಿಮಗೆ ಗೊತ್ತಿರೋದೇ ಅಲ್ವ ನಮಗೆ.
ಅಂದ್ರೆ ನಿಮ್ಗೆ ಫ್ರೀ ಬಸ್ ಬೇಡವಾಗಿತ್ತಾ?
ಅದೇ ಹೇಳಿದ್ದು, ನಾವೇನು ಆಟೋದಲ್ಲೇ ಓಡಾಡೋದು, ಫ್ರೀ ಬಸ್ಸಲ್ಲಿ ಕಡಿಮೆ ಓಡಾಡೋದು.
ಓಕೆ.
ನಾವು ಡೈಲಿ ಇಲ್ಲಿ ಪಿಗ್ಮಿ ಕಲೆಕ್ಷನ್ ಮಾಡ್ತೀವಿ, ಆದ್ದರಿಂದ ನಾವು ಈ ಕಡೆ ಓಡಾಡ್ತೀವಿ, ಇದಾಗುತ್ತೆ ಅಂತ.
ಈಗ ತಾವು ಹೇಳಿದ್ರಿ ದಿನನಿತ್ಯ ತಾವು ಇಲ್ಲೆಲ್ಲ ಓಡಾಡ್ತೀರಾ ಅಂತ ಹೇಳಿ, ಈ ಏರಿಯಾದಲ್ಲಿ ನಿಮಗೆ ಏನೇನ್ ಪ್ರಾಬ್ಲಮ್ಸ್ಗಳು ಕಾಣ್ತಾ ಇದಾವೆ?
ಅದೇ ಟ್ರಾಫಿಕ್ಕು ಅದು ಇದು ಅಂತ.
ಸೊ ಇಲ್ಲಿರುವಂತಹ ಶಾಪ್ ಮಾಲೀಕರಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆಯೋ ಅದೇ ರೀತಿಯಾಗಿ ಕಸ್ಟಮರ್ಸ್ ಗಳಿಗೂ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನನ್ನ ಜೊತೆಗೆ ಕಸ್ಟಮರ್ ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಮೇಡಮ್, ತಾವು ಯಾವಾಗ್ಲೂ ಬರ್ತೀರಾ? ರೆಗ್ಯುಲರ್ ಆಗಿ ಬರೋದಾ ಹೇಗೆ?
ಹಾಂ, ಹೌದು ಮ್ಯಾಮ್, ಇರ್ತೀವಿ.
ಏನ್ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಪ್ರಾಬ್ಲಮ್ಸ್ ಏನು ಅಂತಂದ್ರೆ ಮ್ಯಾಮ್, ನಾವೀಗ ಒನ್ ವೇ ಇಂದ ಬರ್ತೀವಿ ಅಂತಂದ್ರೆ ನಮಗೆ ಪರ್ಟಿಕ್ಯುಲರ್ ಈಗ ಒಂದು ರೋಡಲ್ಲಿ, ಈ ರೋಡಲ್ಲಿ ನಮ್ಗೆ ಶಾಪ್ ಇರುತ್ತೆ ಅಂತಂದ್ರೆ ನಾವು ಪಾರ್ಕ್ ಮಾಡಬೇಕಿರೋದು ಇನ್ನೊಂದು ರೋಡಲ್ಲಿ ಇರುತ್ತೆ. ಸೊ ಲಾಂಗ್ ಡಿಸ್ಟೆನ್ಸ್ ನಾವು ನಡಿಬೇಕಾಗುತ್ತೆ. ಇದು ಒಂದು ಪ್ರಾಬ್ಲಮ್ ಆಗಿರುತ್ತೆ ನಮ್ಗಾಗಿರೋದು ಅಂತಂದ್ರೆ ಅದೇನೆ. ಈಗ ಇಲ್ಲಿ ಈ ಮೇನ್ ರೋಡಲ್ಲಿ ಶಾಪಿಂಗ್ ಬೇಕಂತಂದ್ರೆ ನಾವು ಹೆಚ್ಚು ಕಡಿಮೆ ಅಲ್ಲಿ ಮೇಲ್ಗಡೆ ಪಾರ್ಕ್ ಮಾಡಬೇಕಾಗುತ್ತೆ, ಆ ರೋಡಲ್ಲಿ ಪಾರ್ಕ್ ಮಾಡಬೇಕಾಗುತ್ತೆ. ಸೊ ತುಂಬ ಡಿಸ್ಟೆನ್ಸ್ ನಮಗೆ ಕವರ್ ಮಾಡಬೇಕಾಗುತ್ತೆ, ಅದು ಪ್ರಾಬ್ಲಮ್ ಆಗುತ್ತೆ.
ಈಗ ತಾವು ಗಾಡಿ ಓಡಿಸ್ತೀರಾ ಅಂತ ಆಯ್ತು, ಬೆಂಗಳೂರಿನ ರಸ್ತೆಗಳು ಹೇಗಿದಾವೆ? ಯಾವತ್ತು ತಮಗೆ ಸಮಸ್ಯೆಗಳು ಕಂಡು ಬಂದಿದಾವ?
ಕಂಡು ಬಂದಿರುತ್ತೆ ಮ್ಯಾಮ್.
ಯಾವ ಸಮಸ್ಯೆ?
ಗುಂಡಿಗಳು ಮಳೆಗಾಲದಲ್ಲಂತೂ ತುಂಬ ಪ್ರಾಬ್ಲಮ್ ಅಂತ ಅನ್ಸುತ್ತೆ. ಗುಂಡಿ ಇದೆಯೋ ಇಲ್ವೋ ಗೊತ್ತಾಗೋದಿಲ್ಲ. ತುಂಬ ಕೇರಿಂದ ಮಕ್ಕಳನ್ನ ನಾವು ಮಕ್ಳು ಇಟ್ಕೊಂಡು ಹೋಗ್ಬೇಕಂತಂದ್ರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ. If in case ಕಾಲಿಟ್ರು ಸಹಿತ ಅಲ್ಲಿ ಕರೆಕ್ಟ್ ಸ್ಪೇಸ್ ಇದೆಯೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ. ಕಾಲಿಟ್ರೆ ಒಂದೊಂದ್ಸತಿ ಬಿದೋಗೋದು ಚಾನ್ಸಸ್ ತುಂಬ ಇರುತ್ತೆ. ಅದಾಗತ್ತೆ ಮ್ಯಾಮ್ ತುಂಬ.
ಓಕೆ, ಸರಿ ಮೇಡಮ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತಹ ಜನಸಾಮಾನ್ಯರಿಗೆ ಸಮಸ್ಯೆಗಳು ಸಾಕಾಗುವಷ್ಟಿದಾವೆ. ನಾವೆಲ್ಲ ಅನ್ಕೊಳ್ತೀವಿ ವ್ಯಾಪಾರ ಮಾಡ್ತಾರೆ ಅವ್ರಿಗೇನ್ ಸಮಸ್ಯೆ, ದಿನನಿತ್ಯ ಆರಾಮ್ಸೆ ದುಡಿತಾರೆ ಅಂತ ಹೇಳಿ ತಿಳ್ಕೊತೀವಿ. ಆದ್ರೆ ಇಲ್ಲಿರುವಂತಹ ಜನರಿಗೂ ಸಮಸ್ಯೆ ಆಗ್ತಾ ಇದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದ್ ರೀತಿಯಲ್ಲ, ಆದ್ರೆ ಅದ್ರ ಪಕ್ಕದಲ್ಲಿರುವಂತಹ ಶಾಪ್ ಮಾಲೀಕರಿಗೆ ಇನ್ನೊಂದು ರೀತಿಯಲ್ಲಿ. ಅದರ ಜೊತೆಗೆ ಈ ಶಾಪ್ ಅಲ್ಲಿ ಇರುವಂತಹ ಈ ಅಂದ್ರೆ ಏನು ಫುಟ್ಪಾತ್ ಸಮಸ್ಯೆ ಆಗಿರ್ಬೋದು, ಕೇಬಲ್ ಸಮಸ್ಯೆ ಆಗಿರ್ಬೋದು, ಪಾರ್ಕಿಂಗ್ ಸಮಸ್ಯೆ ಆಗಿರ್ಬೋದು, ಈ ಎಲ್ಲದಕ್ಕೂ ಪರಿಹಾರ ಸರ್ಕಾರ ಒದಗಿಸ್ಕೊಡ್ಬೇಕಾಗಿದೆ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ನೋವಾಗಿರುವಂತಹದ್ದು. ಇದನ್ನ ಗಮನಿಸಿದ ಮೇಲೆ ಸರ್ಕಾರ ಎಚ್ಚೆತ್ಕೊಂಡು ಕ್ರಮಗಳನ್ನ ಕೈಗೊಳ್ತಾರ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಇದೇ ರೀತಿಯಾಗಿ ಇನ್ನೊಂದು ವಿಚಾರವಾಗಿ ಇನ್ನೊಂದು ಏರಿಯಾದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ, ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ ರಾಷ್ಟ್ರ ದೇವೋಭವ. ವೀಕ್ಷಿಸಿ ಬೆಳಿಗ್ಗೆ 7:45ಕ್ಕೆ.
ಅದ್ಭುತ ನಟರಾದಂತಹ ಶ್ರೀನಾಥ್ ವಶಿಷ್ಠ ಸರ್ ನಮ್ಮೊಟ್ಟಿಗೆ ಇದ್ದಾರೆ.
Thank you, ಧನ್ಯವಾದಗಳು.
ನಿಮ್ಮ ಧ್ವನಿ, ಆ ಗತ್ತು,
ಅದು ದೈವದತ್ತವಾಗಿ ಬಂದಿರತಕ್ಕಂತಹ ಒಂದು ಧ್ವನಿ. ನಮ್ಮ
ನಾಮಕಾವಸ್ಥೆಗೆ ಮಾರಿದ್ದಲ್ವಾ, ಈಗ ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ.
ಸಾಕು ಮಾತು, ಬಾಯ್ಲಿಗೆ. ಸೊ ಈ ಧ್ವನಿಯಿಂದ ನನಗೆ ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆ, ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆ, ನೆಗೆಟಿವ್ ಆಗಿದೆ.
ತುಂಬ ಕೈ ಸುಟ್ಕೊಂಡಿದ್ದೀರಾ ನೀವು, ಯಾಕಂದ್ರೆ ಅಂತಹ ವಿಚಾರದಲ್ಲಿ.
ನೀವು ಯಾಮಾರಿದ್ರೆ ನಮಗೆ ಗೊತ್ತಿಲ್ದಂಗೆ ನಮಗೆ ಸರಿಯಾಗಿ ಟೋಪಿ ಹಾಕೊಂಡು.
ಯಾಕಂದರೆ ಇವತ್ತು ಒಬ್ಬ ನಿರ್ಮಾಪಕನ ಕಷ್ಟಗಳು ಹೆಂಗಿದೆ ಅಂತಂದರೆ ನೀವು ಹೇಳ್ದಂಗೆ,
ಒಬ್ಬ ಹೊಸಬ ಸಿನಿಮಾ ಮಾಡೋಕ್ಕೆ ಅಂತ ಬಂದರೆ ಅವನನ್ನು ಹೆಂಗೆ ಮಠ ಹತ್ತಿಸ್ಬೇಕು ಅಂತ ನೋಡ್ತಾರೆ ನಿರ್ಮಾಪಕನ. ನನ್ನ ಒಂದೇ ಆಸೆ ಏನು ಅಂದರೆ, ನಾನು ಕ್ಯಾಮ್ರಾ ಮುಂದೆ ಇರುವಾಗ ನನ್ನ ಪ್ರಾಣ ಹೋಗ್ಬೇಕು, ಪ್ರಾಣ ಹೋಗ್ಬೇಕು. ಬದುಕು ಜಟಕ.
9ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವಿಮಾನ ದುರಂತದಲ್ಲಿ ಇದುವರೆಗೂ 270ಕ್ಕೂ ಹೆಚ್ಚು ಸಾವು.